ಹಲೋ ಗೈಸ್, ಎಲ್ರಿಗೂ ನಮಸ್ತೆ. ತುಂಬಾ ದಿನದಿಂದ ನಮಗೆ ಸ್ವಿಂಗ್ ಟ್ರೇಡಿಂಗ್ ಬಗ್ಗೆ ವಿಡಿಯೋ ಮಾಡಿ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾವು ಕಂಪ್ಲೀಟ್ ಆಗಿ ನಾವು ಯಾವ ತರ ಒಂದು ಪ್ರೋ ಲೆವೆಲ್ ಅಲ್ಲಿ ನಮ್ಮ ಸ್ವಿಂಗ್ ಟ್ರೇಡಿಂಗ್ ನ ಯೂಸ್ ಮಾಡ್ತೀವಿ ಅಂತ ನಿಮಗೆ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದೀನಿ. ಇಲ್ಲಿ ನಾವು ಯೂಸ್ ಮಾಡ್ತಾ ಇರೋದು ನಮ್ಮ ಎಸ್ ಆರ್ ಲೆವೆಲ್ ಹಾಗೆ Elliott wave theory. S R level ಅಂತಂದ್ರೆ support and resistance level. So ಇದೊಂದು ನಿಮಗೆ ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತಾ ಇರೋದು, ನಾವೇ ಕ್ರಿಯೇಟ್ ಮಾಡಿರುವಂತಹ ಓನ್ ಟೂಲ್, ತುಂಬಾ ಪವರ್ಫುಲ್ ಟೂಲ್ ಇದು. ಇದ್ರ ಜೊತೆ ನಮ್ಮ ವೇವ್ ಅನಾಲಿಸಿಸ್ ನ ಕ್ಲಬ್ ಮಾಡಿದ್ರೆ ಎಷ್ಟು ಸೂಪರ್ ಆಗಿ ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಅದ್ರ ಜೊತೆ ನಿಮಗೆ ತುಂಬಾ ಬೇಸಿಕ್ ಇಂದ ನಾನು ಸ್ವಿಂಗ್ ಟ್ರೇಡಿಂಗ್ ಬಗ್ಗೆ ಹೇಳ್ತಾ ಇರೋದು. ಯಾರ್ಯಾರಿಗೆ ಸ್ವಿಂಗ್ ಟ್ರೇಡಿಂಗ್ ಗೊತ್ತಿಲ್ಲ ಅವರು ಈ ವಿಡಿಯೋನ ಕಂಪ್ಲೀಟ್ ಆಗಿ ಪಾರ್ಟ್ ಒನ್ ಮತ್ತೆ ಪಾರ್ಟ್ ಟೂ ಇರುತ್ತೆ. ಸೊ ಪಾರ್ಟ್ ಟೂ ಅಂತ ಅಂದ ತಕ್ಷಣ ಯಾರು ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ಈ ವಿಡಿಯೋ ಇವತ್ತು ರಿಲೀಸ್ ಆಯ್ತು ಅಂದ್ರೆ ಪಾರ್ಟ್ ಟೂ ನಿಮಗೆ ನಾಳೆನೆ ರಿಲೀಸ್ ಆಗುತ್ತೆ. ಎರಡು ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಸೊ ತುಂಬಾ ಗ್ಯಾಪ್ ಏನ್ ತಗೊಳ್ಳಲ್ಲ ನಾನು. ಓಕೆ, ಸೊ ಈ ಎರಡು ವಿಡಿಯೋಗಳನ್ನ ನೋಡಿದ್ರೆ ನಿಮಗೆ ಸ್ವಿಂಗ್ ಟ್ರೇಡಿಂಗ್ ಅಂದ್ರೆ ಏನು ಅಂತ ನಿಮಗೆ ಒಂದು ಏಯ್ಟಿ ಪರ್ಸೆಂಟ್ ಗೊತ್ತಾಗೋಗುತ್ತೆ, ಯಾವ ತರ ಮಾಡಬೇಕು ಏನು ಅಂತ. ಹಾಗೆ ಅದ್ರ ಜೊತೆ ನಮಗೆ ಪ್ರಾಕ್ಟಿಕಲ್ ನಾಲೆಜ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಪ್ರಾಕ್ಟಿಕಲ್ ನಾಲೆಜ್ಗೆ ಏನ್ ಮಾಡಬೇಕು, ಸುಮ್ಮನೆ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತಾ? ಸೊ ಅದಕ್ಕೋಸ್ಕರ ಕೂಡ ನಾವೊಂದು ಪ್ಲಾನ್ ನ ಮಾಡಿದೀವಿ. ವಿಡಿಯೋ ಲಾಸ್ಟ್ ಅಲ್ಲಿ ಹೇಳ್ತೀನಿ ನಿಮಗೆ, ಪಾರ್ಟ್ ಟು ವಿಡಿಯೋ ಲಾಸ್ಟ್ ಅಲ್ಲಿ. ಓಕೆ, ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ Stock market ಅಲ್ಲಿ ಸಕ್ಸಸ್ ಆಗಬೇಕು, ಸ್ವಿಂಗ್ ಟ್ರೇಡಿಂಗ್ ಫಸ್ಟ್ ಕಲ್ತ್ಕೊಳ್ಳಿ, ಅದಾದ್ಮೇಲೆ ಆಪ್ಷನ್, ಇದೆಲ್ಲದ್ರಲ್ಲೂ ನೀವು ಸಕ್ಸಸ್ ಆಗಬೇಕು ಅಂದ್ರೆ ವೇವ್ ಟ್ರೇಡರ್ ಕನ್ನಡದಲ್ಲಿ ಒಂದು ದೊಡ್ಡ ಕಾನ್ಸೆಪ್ಟ್ ಅಲ್ಲಿ ನಾವು ಮಾಡ್ತಾ ಇದೀವಿ. ದಯವಿಟ್ಟು ಪಾರ್ಟ್ ಒನ್ ಮತ್ತೆ ಪಾರ್ಟ್ ಟು ವಿಡಿಯೋನ ಫುಲ್ ನೋಡಿ. I think ನನ್ಗನ್ಸೋ ಪ್ರಕಾರ ಬೇರೆ ಯಾವುದೇ ರೀತಿ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಕೂಡ ಈ ತರ ಒಂದು ಕಾನ್ಸೆಪ್ಟ್ ಬಂದಿರಕ್ಕೆ ಚಾನ್ಸ್ ಇಲ್ಲ ಫ್ರೀ ಆಗಿ. ಸೊ ದಯವಿಟ್ಟು ಫುಲ್ ನೋಡಿ. ಈಗ ಫಸ್ಟ್ ನಾವು what is swing trading, swing trading ಅಂದ್ರೆ ಏನು ಅನ್ನೋದನ್ನ ನಾವು ಫಸ್ಟ್ ತಿಳ್ಕೊಬೇಕಾಗುತ್ತೆ. ಯಾಕೆಂದ್ರೆ ಎಷ್ಟೋ ಜನಕ್ಕೆ ಇದು ವಿಷಯ ಗೊತ್ತಿರಲ್ಲ. ಸ್ವಿಂಗ್ ಟ್ರೇಡಿಂಗ್ ಅಂದ್ರೆ ಏನು ಅಂದ್ರೆ, ನೋಡಿ ಇಲ್ಲಿ ನಿಮ್ಗೆ ಒಂದು ಇಮೇಜ್ ಕಾಣ್ತಾ ಇದೆ, ಎಕ್ಸ್ ವೈ ಜೆಡ್ ಸ್ಟಾಕ್ ಅಥವಾ ಒಂದು ಇಂಡೆಕ್ಸ್ ಕೂಡ ಆಗಿರ್ಬೋದು. ಸೊ ನಿಮ್ಗೆ ಇಮೇಜ್ ಯಾವ ತರ ಕಾಣ್ತಿದೆ ಅಂದ್ರೆ, ನೀವು ಓವರ್ ಆಲ್ ಟ್ರೆಂಡ್ ನೋಡಿದ್ರೆ ಇಲ್ಲಿಂದ ಮತ್ತೆ ನೀವು ಇಲ್ಲಿವರೆಗೂ ಅಬ್ಸರ್ವ್ ಮಾಡಿ ನಮ್ಗೆ ಒಂದು ದೊಡ್ಡ ಟ್ರೆಂಡ್ ನಮ್ಗೆ ಮೇಲೆ ಹೋಗೋ ತರ ಕಾಣ್ತಾ ಇದೆ. ಸೊ ಈ ಒಂದು ಟ್ರೆಂಡ್ ಮೇಲೆ ಹೋಗುವಾಗ ನಮ್ಗೆ ಒಳಗಡೆ ಏನ್ ನಡೆದಿರುತ್ತೆ, ನೀವು ಲೋವರ್ ಟೈಮ್ ಫ್ರೇಮ್ ಹೋದ್ರೆ ಈ ತರ ಒಂದು ಜಿಗ್ ಜಾಗ್ ಗಳು ಕಂಡಿರುತ್ತೆ ನಿಮ್ಗೆ. ಸೊ ಇದನ್ನೇ ನಾವು ಸ್ವಿಂಗ್ ಅಂತ ಕರೆಯೋದು. ಇಲ್ಲಿಂದ ಇಲ್ಲಿಗೆ ಒಂದು ಸ್ವಿಂಗ್ ಪಾಯಿಂಟ್, ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಒಂದು ಸ್ವಿಂಗ್ ಪಾಯಿಂಟ್, ಇಲ್ಲಿಂದ ಇಲ್ಲಿಗೆ ಒಂದು ಸ್ವಿಂಗ್ ಪಾಯಿಂಟ್, ಇಲ್ಲಿಂದ ಇಲ್ಲಿಗೆ ಒಂದು ಸ್ವಿಂಗ್ ಪಾಯಿಂಟ್, ಇಲ್ಲಿಂದ ಇಲ್ಲಿಗೆ ಒಂದು ಸ್ವಿಂಗ್ ಪಾಯಿಂಟ್. ಓವರ್ ಆಲ್ ಆಗಿ ನೋಡಿದ್ರೆ ನಮ್ಗೆ ಇದೊಂದು ಅಪ್ ಟ್ರೆಂಡ್ ಡೈರೆಕ್ಷನ್. ಸೊ ಈ ತರ ಒಂದು ಅಪ್ ಟ್ರೆಂಡ್ ಡೈರೆಕ್ಷನ್ ಅಲ್ಲಿ ನಾವು ಇದ್ರ ಒಳಗಡೆ ಏನು ಮೂವ್ಮೆಂಟ್ ಗಳಾಗತ್ತಲ್ವಾ, ಈ ಮೂವ್ಮೆಂಟ್ ಗಳನ್ನ ಹಿಡಿದು ನಾವು ಒಂದು ಸ್ವಿಂಗ್ ಎಂಟ್ರಿ ತಗೊಂಡು ಆ ಪೊಸಿಷನ್ ನ ಕ್ಯಾರಿ ಮಾಡ್ಕೊಂಡು two days or four days ಅಥವಾ ಒನ್ ವೀಕ್ ಅಥವಾ one month or three months ಈ ತರ ಒಂದು ಟೈಮ್ ಲಿಮಿಟ್ ಅಲ್ಲಿ ನಾವು ಟ್ರೇಡ್ ಮಾಡೋದೇ ಸ್ವಿಂಗ್ ಟ್ರೇಡಿಂಗ್ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಇನ್ನ ನೀಟಾಗಿ ಹೇಳಬೇಕು ಅಂದ್ರೆ, ನೋಡಿ ನಮ್ಗೆ ಇಲ್ಲಿಂದ ಇಲ್ಲಿಗೆ ಒಂದು ಮೂವ್ಮೆಂಟ್ ಆಗಿದೆ. ಒಂದು ಮೂವ್ಮೆಂಟ್ ಆದ್ಮೇಲೆ ನಮ್ಗೆ ಅಲ್ಲಿ ಏನಾಗಬೇಕು, ಒಂದು ಪ್ರಾಫಿಟ್ ಬುಕಿಂಗ್ ಆಗ್ಲೇಬೇಕು. ಸೊ ನಮ್ಮ ವೇವ್ ಅನಾಲಿಸಿಸ್ ಪ್ರಕಾರ ಹೇಳಬೇಕು ಅಂದ್ರೆ ಒಂದು ಕರೆಕ್ಷನ್ ನಮ್ಗೆ ಆಗ್ಲೇಬೇಕು. ಸೊ ನೋಡಿ ನಮ್ಗೊಂದು ಕರೆಕ್ಷನ್ ಆಯ್ತು. ನಾವು ಒಬ್ಬ ಟೆಕ್ನಿಕಲ್ ಟ್ರೇಡರ್ ಹಾಗೆ ಒಂದು ನಾಲೆಜ್ ಇರುವಂತ ಟ್ರೇಡರ್ ಆದ್ರೆ ಏನ್ ಮಾಡ್ತೀವಿ, ಈ ಕರೆಕ್ಷನ್ ನಾವು ಕ್ಯಾಲ್ಕುಲೇಟ್ ಮಾಡಿ ಕರೆಕ್ಟ್ ಒಂದು ರೈಟ್ ಎಂಟ್ರಿ ಇಲ್ಲಿ ಅಥವಾ ಇಲ್ಲೆಲ್ಲಾದ್ರೂ ಒಂದು ಎಂಟ್ರಿ ತಗೊಂಡು ಇಲ್ಲಿಂದ ಇಲ್ಲಿಗೆ ಈ ಟ್ರೆಂಡ್ ನ ನಾವು ರೈಡ್ ಮಾಡೋದಕ್ಕೆ ಒಂದು ಸ್ವಿಂಗ್ ಟ್ರೇಡಿಂಗ್ ಅಂತ ಕರೆಯೋದು. ಸೊ ಇದಕ್ಕೆ ಯಾವುದೇ ರೀತಿ ಟೈಮ್ ಲಿಮಿಟ್ ಇರಲ್ಲ. ಒನ್ ಡೇಸ್ ಆಗ್ಬೋದು, ಟೂ ಡೇಸ್ ಆಗ್ಬೋದು, ತ್ರೀ ಡೇಸ್ ಆಗ್ಬೋದು, ನಾನು ಆಗ್ಲೇ ಹೇಳಿದಾಗೆ one or two three months ಕೂಡ ಆಗ್ಬೋದು. ಸೊ ಇದನ್ನೇ ನಾವು ಸ್ವಿಂಗ್ ಟ್ರೇಡಿಂಗ್ ಅಂತ ಕರಿಬಹುದು. ಸೊ ಇದ್ರ ಕೆಳಗಡೆ ಒಂದೊಮ್ಮೆ ನೆಗೆಟಿವ್ ಹೋಯ್ತು ಅಂದ್ರೆ ಸ್ಟಾಪ್ ಲಾಸ್ ಇರುತ್ತೆ, ಅದೆಲ್ಲ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ I think ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇನ್ನ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಬೈ ಲೋ ಸೆಲ್ ಹೈ.
ಸೊ ಈ ಒಂದು ಕಾನ್ಸೆಪ್ಟ್ ಅಲ್ಲೇ ಇರೋದನ್ನ ನಾವು ಸ್ವಿಂಗ್ ಟ್ರೇಡಿಂಗ್ ಅಂತ ಕರಿತೀವಿ. ಸೊ ಇದ್ರ ಬಗ್ಗೆ ನಾನು ನೀಟಾಗಿ ನಿಮಗೆ ವಿತ್ ಎಕ್ಸಾಂಪಲ್ ಕೊಟ್ಟು ಮುಂದೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ಸಾರಿ ರಿಪೀಟ್ ಮಾಡಿ ನೋಡಿ. ಹಾಗೂ ಅರ್ಥ ಆಗಿಲ್ಲ ಅಂದ್ರೆ ನಿಮಗೆ ಅದಕ್ಕೂ ಕೂಡ ಒಂದು ಆಪ್ಷನ್ ಇದೆ, ನಾನು ಹೇಳದ್ನಲ್ವಾ ಆಗ್ಲೇ ಲಾಸ್ಟ್ ಅಲ್ಲಿ ಹೇಳ್ತೀನಿ ಅಂತ, ಅಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಈಗ ನಾವು ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಹೋಗುವ. ಸೊ ಇಲ್ಲಿ ನಮಗೆ ಸ್ವಿಂಗ್ ಟ್ರೇಡಿಂಗ್ ಬಗ್ಗೆ ಏನು ಅಂತ ತಿಳ್ಕೊಂಡ್ಮೇಲೆ ಅದ್ರ ಬೆನಿಫಿಟ್ ಮತ್ತೆ ಡಿಸ್ಅಡ್ವಾಂಟೇಜ್ ಏನಿದೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ. ಸೊ ಸ್ವಿಂಗ್ ಟ್ರೇಡಿಂಗ್ ಬೆನಿಫಿಟ್ ನಮಗೆ ಏನು, ಬೆನಿಫಿಟ್ಸ್ ಆಫ್ ಸ್ವಿಂಗ್ ಟ್ರೇಡಿಂಗ್. ಈ ನಾರ್ಮಲ್ ಒಂದು ಆಪ್ಷನ್ ಮತ್ತೆ ಡೇ ಟ್ರೇಡಿಂಗ್ ಎಲ್ಲ ಮಾಡ್ತಾರಲ್ವಾ, ಅದಕ್ಕೆ ಕಂಪೇರ್ ಮಾಡಿದ್ರೆ ಏನೊಂದು ಬೆನಿಫಿಟ್ ಇದೆ ಅನ್ನೋದನ್ನ ನೋಡುವ. ಸೊ ಫಸ್ಟ್ ಪಾಯಿಂಟ್ ಬಂದು ನಮಗೆ less risky than option trading and intraday trading. So ಇಲ್ಲಿ ಏನಾಗುತ್ತೆ ನಮಗೆ ಈ ಆಪ್ಷನ್ ಮತ್ತೆ ಇಂಟ್ರಾಡೇ ಟ್ರೇಡಿಂಗ್ ಏನಿದೆಯಲ್ವಾ, ಇದಕ್ಕಿಂತ ನಮ್ಗೆ ಇಲ್ಲಿ ಸ್ವಲ್ಪ ರಿಸ್ಕ್ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ. ಸೊ ಅಂದ್ರೆ ನಮಗೆ ಆಪ್ಷನ್ ಟ್ರೇಡಿಂಗ್ ಅಲ್ಲಿ ಥೀಟಾ ಡಿಕೆ ಅನ್ನೋ ಒಂದು ರಿಸ್ಕ್ ಇರುತ್ತೆ. ಹಾಗೆ ಇಂಟ್ರಾಡೇ ನಲ್ಲಿ ನಮ್ಗೆ ಏನಿರುತ್ತೆ, ಎಂಡ್ ಆಫ್ the day ನಿನಗೆ ಲಾಸ್ ಆಗ್ಲಿ ಲಾಭ ಆಗ್ಲಿ ನೀನು end of the day position ನ ಕ್ಲೋಸ್ ಮಾಡಲೇಬೇಕು. ಸೊ ಆ ಒಂದು ರೂಲ್ಗಳಿರ್ತವೆ. ಇಲ್ಲೂ ಕೂಡ ನಮ್ಗೊಂದು ಪೊಸಿಷನ್ ಇಷ್ಟು ದಿನದೊಳಗೆ ಕ್ಲೋಸ್ ಮಾಡಬೇಕು ಅನ್ನೋ ಒಂದು ಲಿಮಿಟ್ ಇರುತ್ತೆ, one month or one week time ಇರುತ್ತೆ. ಬಟ್ ಆದ್ರೆ ಇಲ್ಲಿ ನಮಗೆ ಥೀಟಾ ಡಿಕೆ ತುಂಬಾ ಒಂದು ಎಫೆಕ್ಟ್ ಮಾಡುತ್ತೆ. ಸೊ ಇಲ್ಲೂ ಕೂಡ ನಮಗೆ end of the day close ಮಾಡಬೇಕು, ನೆಗೆಟಿವ್ ಆರ್ ಪಾಸಿಟಿವ್ ಅನ್ನೋ ಒಂದು ಎಫೆಕ್ಟ್ ಇರುತ್ತೆ. ಬಟ್ ಸ್ವಿಂಗ್ ಟ್ರೇಡಿಂಗ್ ಅಲ್ಲಿ ನಮಗೆ ಅದು ಇರಲ್ಲ. ಜೊತೆ ನಮ್ಗೆ ಇಲ್ಲಿ ಓವರ್ ಟ್ರೇಡಿಂಗ್ ಆಗುವಂತ ಚಾನ್ಸಸ್ ಇರುತ್ತೆ, ಯಾವುದು ಆಪ್ಷನ್ ಟ್ರೇಡಿಂಗ್ ಮತ್ತೆ ಇಂಟ್ರಾಡೇ ನಲ್ಲಿ. ಸ್ವಿಂಗ್ ಟ್ರೇಡಿಂಗ್ ನಲ್ಲಿ ನಮ್ಗೆ ಅದಾಗಲ್ಲ. ಹಾಗೆ ಇಲ್ಲಿ ಸೆಕೆಂಡ್ ಪಾಯಿಂಟ್ ಏನ್ ಹೇಳ್ತಿದೆ, no need to watch charts all day ಅಂತ. ಅಂದ್ರೆ ನಮ್ಗೆ ಇವಾಗ ಚಾರ್ಟ್ ನ ಎವ್ರಿ ಡೇ ನಾವು ನೋಡ್ಕೊಂಡು ಕುತ್ಕೋಬೇಕು ಅಂತ ಇಲ್ಲ. ಸೊ ಆಪ್ಷನ್ ಟ್ರೇಡಿಂಗ್ ಅಥವಾ ಇಂಟ್ರಾಡೇ ಟ್ರೇಡಿಂಗ್ ಮಾಡೋದಿದ್ರೆ ಏನ್ ಮಾಡ್ಬೇಕು, ನಾವು ಬೆಳಿಗ್ಗೆ ನೈನ್ ಫಿಫ್ಟೀನ್ ಗೆ ಕುತ್ಕೊಂಡ್ವಿ ಅಂತ ಅಂದ್ರೆ ನಾವು ಚಾರ್ಟ್ ನ ನೋಡ್ಕೊಂಡು ಕುತ್ಕೋಬೇಕು. ಯಾಕೆಂದ್ರೆ ಒಂದೊಂದು ಕ್ಯಾಂಡಲ್ಗಳು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಚಾರ್ಟ್ ನೋಡಿಲ್ಲ ಅಂತಂದ್ರೆ ನಮಗೆ ಲಾಸ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ನಮ್ಮ ಕ್ಯಾಪಿಟಲ್ ಜೀರೋ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಇಲ್ಲಿ ನಮಗೆ ಹಾಗಾಗಲ್ಲ. ಸೊ ನಮ್ಗೇನು ಎವ್ರಿ ಡೇ ನಾವು ಚಾರ್ಟ್ ನೋಡ್ಕೊಂಡು ಕುತ್ಕೋಬೇಕು ಅಂತ ಏನಿಲ್ಲ. ಒಂದ್ಸಾರಿ ಎಂಟ್ರಿ ತಗೊಂಡು ನಮ್ಮ ಒಂದು ಟಾರ್ಗೆಟ್ ಎಲ್ಲಿದೆ ಹಾಗೆ ನಮ್ಮ ಸ್ಟಾಪ್ ಲಾಸ್ ಎಲ್ಲಿ ಅಂತ ಒಂದು ಮೈಂಡ್ ಸೆಟ್ ಅಲ್ಲಿ ಫಿಕ್ಸ್ ಮಾಡಿದ್ರೆ ಅದಕ್ಕೆ ಸ್ವಲ್ಪ ಟೈಮ್ ಇರುತ್ತೆ. ಸೊ ಅದಕ್ಕೋಸ್ಕರ ನಮ್ಗೆ ಇಲ್ಲಿ ಆ ತರ ನೋಡ್ಕೊಂಡು ಕೂತ್ಕೋಬೇಕು ಅನ್ನೋದು ಇರಲ್ಲ. ಹಾಗೆ ನೆಕ್ಸ್ಟ್ ಪಾಯಿಂಟ್ ಬಂದು ಡ್ಯೂರೇಷನ್ is not fixed. ಅಂದ್ರೆ ನಮ್ಗೆ ಇಲ್ಲಿ ಯಾವುದೇ ರೀತಿ ಒಂದು ಟೈಮ್ ಲಿಮಿಟ್ ಇರಲ್ಲ. ನಾನು ಆಗ್ಲೇ ಹೇಳದ್ನಲ್ವಾ, ನನಗೆ ಇವತ್ತೇ ಸೆಲ್ ಮಾಡಬೇಕು, ನಾಳೆನೇ ಸೆಲ್ ಮಾಡಬೇಕು, ನಾಡಿದ್ದುನೇ ಸೆಲ್ ಮಾಡಬೇಕು ಅನ್ನೋದು ಯಾವುದೇ ರೀತಿ ಒಂದು ಕಂಡೀಷನ್ ಇಲ್ಲ. ಸೊ ನಾವೊಂದು ಎಂಟ್ರಿ ತಗೊಂಡ್ಮೇಲೆ ನಮ್ಮ ಟಾರ್ಗೆಟ್ ಹಿಟ್ ಆಗೋವರೆಗೂ ನಾವು ವೇಟ್ ಮಾಡಬಹುದು, ಅಥವಾ ನಮ್ಮ ಎಸ್ ಎಲ್ ಹಿಟ್ ಆಗೋವರೆಗೂ ನಾವು ವೇಟ್ ಮಾಡಬಹುದು. ಸೊ ಅದಕ್ಕೋಸ್ಕರ ಇದೊಂದು ನಮಗೆ ದೊಡ್ಡ ಬೆನಿಫಿಟ್ ಇಲ್ಲಿ. ಹಾಗೆ ಫೋರ್ತ್ ಪಾಯಿಂಟ್ ಬಂದು ಇಲ್ಲಿ ಪಾರ್ಟ್ ಟೈಮ್ ಸುಟಾಬಿಲಿಟಿ. ಅಂದ್ರೆ ನಾವೇನಾದ್ರೂ ಜಾಬ್ ಮಾಡ್ತಾ ಇದೀವಿ, ಎಷ್ಟೊಂದ್ ಜನ ಕೆಲಸ ಅದು ಇದು ಅಂತ ಮಾಡ್ತಿರ್ತಾರೆ, ಬಿಸ್ನೆಸ್ ಏನೋ ಒಂದು ಮಾಡ್ತಾ ಇರ್ತಾರೆ. ಸೊ ಅವರೆಲ್ಲರಿಗೂ ಇದು ಸೆಟ್ ಆಗುತ್ತೆ ಅಂತ ಹೇಳ್ತಾ ಇರೋದು. ಫಾರ್ ಎಕ್ಸಾಂಪಲ್ ನಾವೇನಾದ್ರೂ ಈಗ ಜಾಬ್ ಮಾಡ್ತಿದೀವಿ ಅಂತ ಇಟ್ಕೊಳ್ಳಿ. ಸೊ ಈ ಇಂಟ್ರಾಡೇ ಮತ್ತೆ ಆಪ್ಷನ್ ಟ್ರೇಡಿಂಗ್ ಆದ್ರೆ ನಾವು ಚಾರ್ಟ್ ನೋಡ್ಕೊಂಡು ಕೂತ್ಕೋಬೇಕು. ಹಾಗೆ ಅದು ನಮ್ಮ ಮೈಂಡ್ ಮೇಲೆ ಕೂಡ ಎಫೆಕ್ಟ್ ಆಗುತ್ತೆ. ಏನಾದ್ರೂ ಒಂದಿನ ನೆಗೆಟಿವ್ ಹೋಯ್ತು ಅಂತಂದ್ರೆ ನಾವು ಕಂಪ್ಲೀಟ್ ಆಗಿ ನಮ್ಮ ವರ್ಕ್ ಮೇಲೆ ಕೂಡ ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ. ಆ ತರ ಒಂದು ಎಫೆಕ್ಟ್ ಇವೆರಡರಲ್ಲಿ ಬೀಳುತ್ತೆ. ಬಟ್ ಸ್ವಿಂಗ್ ಟ್ರೇಡಿಂಗ್ ಹಂಗಲ್ಲ, ನಮಗೆ ನಾವು ಪಾರ್ಟ್ ಟೈಮ್ ಒಂದು ಅಡಿಷನಲ್ ಇನ್ಕಮ್ ತರ ಇದನ್ನ ಯೂಸ್ ಮಾಡಬಹುದು. ಸೊ ಎಷ್ಟೊಂದ್ ಜನಕ್ಕೆ ಏನಾಗುತ್ತೆ, ಏನಾದ್ರೂ ಒಂದು ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅದೊಂದೇ ಇನ್ಕಮ್ ಇರುತ್ತೆ, ಬೇರೆ ಯಾವುದೇ ರೀತಿ ಇನ್ಕಮ್ ಇರಲ್ಲ. ಸೊ ಅಂತವ್ರು ಕರೆಕ್ಟ್ ಆಗಿ ಒಂದು ವೇಲಿ ಕಲ್ತ್ಕೊಂಡು ಹೋದ್ರೆ ನಾವು ಸ್ವಿಂಗ್ ಟ್ರೇಡಿಂಗ್ ಅಲ್ಲಿ ಒಂದು ಪಾಕೆಟ್ ಮನಿ ಅಥವಾ ಒಂದು ಅಡಿಷನಲ್ ದುಡ್ಡನ್ನ ನಾವು ಅರ್ನ್ ಮಾಡಬಹುದು. ಎಷ್ಟೊಂದ್ ಜನ ಏನ್ ಮಾಡ್ತಾರೆ, ಅವ್ರ ಸ್ಯಾಲ್ರಿಗಿನ್ನ ಟೂ ತ್ರೀ ಟೈಮ್ಸ್ ಅರ್ನ್ ಮಾಡ್ತಾರೆ. ಸೊ ಆ ತರ ಒಂದು ನಾವು ಯೂಸ್ ಮಾಡ್ಕೋಬಹುದು ಅಂತ ಇಲ್ಲಿ ನಮ್ಗೆ ಹೇಳ್ತಾ ಇದ್ದಾನೆ. ಹಾಗೆ ಲಾಸ್ಟ್ ಪಾಯಿಂಟ್ ಬಂದು ಝೀರೋ ಬ್ರೋಕರೇಜ್. ಅಂದ್ರೆ ನಮ್ಗೆ ಈ ಡಿಮ್ಯಾಟ್ ಅಕೌಂಟ್ ಏನ್ ನಾವು ಯೂಸ್ ಮಾಡ್ತೀವಲ್ವಾ, ಆ ಬ್ರೋಕರ್ಗಳು ನಮ್ಗೆ ಸ್ವಿಂಗ್ ಟ್ರೇಡಿಂಗ್ ಮಾಡಿದ್ರೆ ನಮ್ಗೆ ಝೀರೋ ಬ್ರೋಕರೇಜ್ ಚಾರ್ಜ್ ಮಾಡ್ತಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಅಂದ್ರೆ ನಾವೊಂದು ಪೊಸಿಷನ್ ತಗೊಂಡು ತ್ರೀ ಫೋರ್ ಡೇಸ್ ಕ್ಯಾರಿ ಮಾಡಿದ್ರೆ ನಮ್ಗಲ್ಲಿ ಅವರು ಯಾವುದೇ ರೀತಿ ಬ್ರೋಕರೇಜ್ ಚಾರ್ಜ್ ಮಾಡಲ್ಲ. ಬೇರೆ ಚಾರ್ಜಸ್ ಗಳಿರುತ್ತೆ, ಎಸ್ ಟಿ ಟಿ, ಟ್ಯಾಕ್ಸ್ ಅದು ಇದು ಎಲ್ಲ ಇರುತ್ತೆ. ಅಂದ್ರೆ ಗೌರ್ಮೆಂಟ್ ರಿಲೇಟೆಡ್ ಏನ್ ಚಾರ್ಜಸ್ ಇರುತ್ತೋ ಅವೆಲ್ಲ ಇರುತ್ತೆ. ಬಟ್ ಆದ್ರೆ ಬ್ರೋಕರೇಜ್ ಚಾರ್ಜಸ್ ನಮ್ಗೆ ಇಲ್ಲಿ ಇರಲ್ಲ. ಸೊ ಎಷ್ಟೊಂದ್ ಸಾರಿ ನಾವು ಈ ಇಂಟ್ರಾಡೇ ಮತ್ತೆ ಆಪ್ಷನ್ ಟ್ರೇಡಿಂಗ್ ಮಾಡುವಾಗ ಏನಾಗುತ್ತೆ, ಈ ಬ್ರೋಕರೇಜ್ ಚಾರ್ಜ್ಗಳೇ ಸಾವಿರಾರು ರೂಪಾಯಿ ಹೊರಟೋಗಿರ್ತವೆ ಓವರ್ ಟ್ರೇಡಿಂಗ್ ಮಾಡಿ. ಬಟ್ ಇಲ್ಲಿ ಬ್ರೋಕರೇಜ್ ಕೂಡ ಅವಾಯ್ಡ್ ಆಗುತ್ತೆ, ಓವರ್ ಟ್ರೇಡಿಂಗ್ ಕೂಡ ನಮಗೆ ಇಲ್ಲಿ ಅವಾಯ್ಡ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇರೋದು. ಓಕೆ, ಸೊ ಇದಿಷ್ಟು ಪಾಯಿಂಟ್ ನಾನು ನಿಮ್ಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ನು ಕೆಲವೊಂದು ಸಣ್ಣ ಪುಟ್ಟ ಪಾಯಿಂಟ್ಗಳಿರ್ತವೆ, ಅದು ನಮಗೆ ರಿಕ್ವೈರ್ಮೆಂಟ್ ಇಲ್ಲ. ಅದನ್ನೆಲ್ಲ ನಾನು ನಿಮ್ಗೆ ಹೇಳ್ತಾ ಹೋದ್ರೆ ವಿಡಿಯೋ ಸುಮ್ಮನೆ ಲೆಂತ್ ಆಗುತ್ತೆ. ಲೆಂತ್ ಆದಾಗೆ ನಿಮಗೂ ಕೂಡ ಒಂದು ಕಾನ್ಸಂಟ್ರೇಟ್ ಮಾಡುವಂತ ಮೈಂಡ್ ಸೆಟ್ ಹೊರಟೋಗುತ್ತೆ. ಹಾಗೆ ನಾನು ಈ ಪಾರ್ಟ್ ಒನ್ ಮತ್ತೆ ಪಾರ್ಟ್ ಟೂ ನಲ್ಲಿ ಏನೇನು ಡಿಸ್ಕಸ್ ಮಾಡಿರ್ತೀನಿ ಅಲ್ವಾ, ಪ್ರತಿಯೊಂದು ಪಾಯಿಂಟ್ಗಳು, ಹಾಗೆ ಏನೇನು ಸ್ಟ್ರಾಟಜಿಗಳು ಯೂಸ್ ಮಾಡ್ತೀನಿ ಅಂತ. ಸೊ ಇದಿಷ್ಟನ್ನು ನೀವು ಅರ್ಥ ಮಾಡ್ಕೊಂಡು ನೀವು ಯೂಸ್ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಕೂಡ ಒಬ್ಬ ಸಕ್ಸಸ್ಫುಲ್ ಸ್ವಿಂಗ್ ಟ್ರೇಡರ್ ಆಗ್ತೀರಾ. ಜೊತೆಲಿ ಪ್ರಾಕ್ಟೀಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನೆಲ್ಲ ನಾನು ನಿಮಗೆ ಮುಂದೆ ಒನ್ ಬೈ ಒನ್ ಯಾವ ತರ ಏನ್ ಮಾಡಬೇಕು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನಾವು ನೆಕ್ಸ್ಟ್ ಏನಿದೆ ಅಂತ ನೋಡುವ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ಮತ್ತೆ ಒಂದು ಸಬ್ಸ್ಕ್ರೈಬ್ ನಮ್ಗೆ ಇನ್ನ ಜಾಸ್ತಿ ವಿಡಿಯೋ ಮಾಡಕ್ಕೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಟಾಪಿಕ್ ನ ಕಂಟಿನ್ಯೂ ಮಾಡ್ತೀನಿ. ಈಗ ನಾವಿಲ್ಲಿ ನೋಡ್ತಾ ಇರೋದು ಡಿಸ್ಅಡ್ವಾಂಟೇಜಸ್ ಆಫ್ ಸ್ವಿಂಗ್ ಟ್ರೇಡಿಂಗ್. ಯಾವುದೇ ಒಂದು ಟ್ರೇಡಿಂಗ್ ಮೆಥಡ್ ಆಗಲಿ ನಮಗೆ ಅಡ್ವಾಂಟೇಜ್ ಹೆಂಗಿರುತ್ತೋ ಅದೇ ತರ ಡಿಸ್ಅಡ್ವಾಂಟೇಜ್ ಕೂಡ ನಮಗೆ ಗೊತ್ತಿರಬೇಕು. ಸೊ ಪಾಸಿಟಿವ್ ಕಿನ್ನ ನಾವು ನೆಗೆಟಿವ್ ನ ಚೆನ್ನಾಗಿ ತಿಳ್ಕೊಂಡಿದ್ರೆ ನಾವು ಅದರಲ್ಲಿ ಸಕ್ಸಸ್ ಆಗ್ತೀವಿ. ಅದು ಸ್ವಿಂಗ್ ಆಗಿರ್ಬೋದು, ಇಂಟ್ರಾಡೇ ಆಗಿರ್ಬೋದು, ಆಪ್ಷನ್ ಯಾವ್ದ್ರಲ್ಲಿ ಬೇಕಾದ್ರೂ ಆಗಿರ್ಬೋದು. ಅದೇ ತರ ನಾವೀಗ ಸ್ವಿಂಗ್ ಟ್ರೇಡಿಂಗ್ ಅಲ್ಲಿ ಏನ್ ನಮಗೆ ಒಂದು ನೆಗೆಟಿವ್ ಇದೆ ಅಂತ ನೋಡುವ. ಫಸ್ಟ್ ಪಾಯಿಂಟ್ ನಾವು ನೋಡೋದಾದ್ರೆ overnight and weekend market risk. ಅಂದ್ರೆ ನಮಗೆ ಮಾರ್ಕೆಟ್ ಓಪನ್ ಆಗೋದು ನೈನ್ ಫಿಫ್ಟೀನ್ ಅಲ್ವಾ, ಸೊ ಅದಾದ್ಮೇಲೆ ಕ್ಲೋಸ್ ಆಗೋದು ನಮಗೆ ತ್ರೀ ಥರ್ಟಿ. ಸೊ ಇದರಲ್ಲಿ ನಮಗೆ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಆಫ್ಟರ್ ತ್ರೀ ಥರ್ಟಿ ನಂತರ ನಮಗೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಏನಾದ್ರೂ ಒಂದು ಬ್ಯಾಡ್ ಇಂಪ್ಯಾಕ್ಟ್ ಗ್ಲೋಬಲ್ ಆಗಲಿ ಅಥವಾ ಸ್ಟಾಕ್ ಏನೊಂದು ಕಂಪ್ನಿ ಇನ್ವೆಸ್ಟ್ ಮಾಡಿರ್ತೀರಲ್ವಾ ಎಕ್ಸ್ ವೈ ಝೆಡ್ ಸ್ಟಾಕ್, ಅದರಲ್ಲಿ ಏನಾದ್ರೂ ಒಂದು ಬ್ಯಾಡ್ ನ್ಯೂಸ್ ಏನಾದ್ರೂ ಬಂತು ಅಥವಾ ಏನೋ ಒಂದು ಇಂಪ್ಯಾಕ್ಟ್ ಆಯ್ತು ಅಂತಂದ್ರೆ ಏನಾಗುತ್ತೆ, ನಮಗೆ ಒಂದು ದೊಡ್ಡ ರಿಸ್ಕ್ ಆಗುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಒಂದು ಸಡನ್ ಗ್ಯಾಪ್ ಡೌನ್ ಕೂಡ ಆಗ್ಬಿಡ್ಬೋದು ಅಲ್ವಾ. ಸೊ ಅವಾಗ ಏನಾಗುತ್ತೆ, ನಾವು ಎಸ್ ಎಲ್ ಕೂಡ ಇಟ್ಟರು ಅದು ನಮ್ಗೆ ಹಿಟ್ಟು ಕೂಡ ಆಗಲ್ಲ, ಯಾಕಂದ್ರೆ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿರುತ್ತೆ. ಸೊ ಅದು ನಮ್ಗೆ ಇಲ್ಲಿ ರಿಸ್ಕ್ ಆಗುತ್ತೆ. ಅದೇ ತರ ವೀಕೆಂಡ್ ರಿಸ್ಕ್. ವೀಕೆಂಡ್ ರಿಸ್ಕ್ ಅಂತಂದ್ರೆ ನಮಗೆ ಫ್ರೈಡೆ ಏನ್ ನಮ್ಮ ಮಾರ್ಕೆಟ್ ಕ್ಲೋಸ್ ಆಗುತ್ತಲ್ವಾ, ಫ್ರೈಡೆ ಆದ್ಮೇಲೆ ನಮಗೆ ಸ್ಯಾಟರ್ಡೆ ಸಂಡೇ ಹಾಲಿಡೇ ಇರುತ್ತೆ. ಆ ಎರಡು ದಿನ ನಮ್ಗೆ ಏನಾದ್ರೂ ಒಂದು ಗ್ಲೋಬಲಿ ಅಥವಾ ಜಿಯೋ ಪೊಲಿಟಿಕಲಿ ಏನೋ ಒಂದು ಬ್ಯಾಡ್ ಇಂಪ್ಯಾಕ್ಟ್ ಆಯ್ತು ಅಂತಂದ್ರೆ, ಎಲ್ಲೋ ಬಾಂಬ್ ಬ್ಲಾಸ್ಟ್, ಸೊ ಬೇರೆ ಏನೋ ಒಂದು ಆಯ್ತು ಅಂತಂದ್ರೆ ನಮಗೆ ಅದೊಂದು ದೊಡ್ಡ ರಿಸ್ಕ್ ಇರುತ್ತೆ. ಅಂದ್ರೆ ಗ್ಯಾಪ್ ಡೌನ್ ಏನಾದ್ರೂ ಆಯ್ತು ಅಂದ್ರೆ, ನಮ್ಮ ಅಪೋಸಿಟ್ ಹೋಯ್ತು ಅಂದ್ರೆ ಒಂದು ದೊಡ್ಡ ರಿಸ್ಕ್ ಇರುತ್ತೆ ಅಂತ ಅವ್ನು ಹೇಳ್ತಾ ಇರೋದು. ಸೊ ಅದನ್ನ ಹೆಂಗ್ ಮ್ಯಾನೇಜ್ ಮಾಡೋದು ಅವೆಲ್ಲ ನಿಮ್ಗೆ ನೆಕ್ಸ್ಟ್ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಬಟ್ ಈ ರಿಸ್ಕ್ ನ ನಾವು ಅರ್ಥ ಮಾಡಿ ಇಟ್ಕೋಬೇಕು. ಓಕೆ, ಹಾಗೆ ನೆಕ್ಸ್ಟ್ ಪಾಯಿಂಟ್ ಬಂದು swing traders often miss longer term trends in favour of short term market moves. ಅಂದ್ರೆ ನಮ್ಗೆ ಇಲ್ಲಿ ಏನ್ ಹೇಳ್ತಿದ್ದಾನೆ ಅಂದ್ರೆ, ನಾವು ಸ್ವಿಂಗ್ ಟ್ರೇಡರ್ಸ್ ಏನ್ ಮಾಡ್ತೀವಿ, ಒಂದು ಶಾರ್ಟ್ ಟರ್ಮ್ ಪ್ಲಾನ್ ಮಾತ್ರ ಮಾಡ್ತಾ ಇರ್ತೀವಲ್ವಾ. ಸೊ ಒಂದು ನೋಡಿ, ಈಗ ಒಂದು ಸ್ಟಾಕ್ ಹಿಂಗ್ ಹೋಗ್ತಿದೆ ಅಂತ ಇಟ್ಕೊಳ್ಳಿ, ನಾವೇನ್ ಮಾಡ್ತೀವಿ, ಇಲ್ಲಿ ತಗೊಂಡು ಇಲ್ಲಿ ಸೆಲ್ ಮಾಡೋದು ಅನ್ನೋ ಒಂದು ಪ್ಲಾನ್ ಅಲ್ಲಿ ಇರ್ತೀವಿ. ಅಂದ್ರೆ ಒಂದು ಶಾರ್ಟ್ ಟರ್ಮ್ ಪ್ಲಾನ್ ಆಗಿರುತ್ತೆ. ಬಟ್ ನಾವು ಈ ತರ ಮಾಡೋದ್ರಿಂದ ಇಲ್ಲಿ ಮೇಲ್ಗಡೆ ಏನ್ ಹೋಗಿರುತ್ತಲ್ವಾ, ಈ ತರ ಮಾಡ್ಕೊಂಡು ಆ ಒಂದು ಮೂವ್ಮೆಂಟ್ ನ ಮಿಸ್ ಮಾಡ್ತೀವಿ. ಅಂದ್ರೆ ಲಾಂಗರ್ ಟರ್ಮ್ ಏನ್ ಮೂವ್ಮೆಂಟ್ ಇರುತ್ತಲ್ವಾ, ದೊಡ್ಡ ಒಂದು ಮೂವ್ಮೆಂಟ್, ಅದನ್ನ ನಾವು ಮಿಸ್ ಮಾಡ್ತೀವಿ. ಯಾಕೆಂದ್ರೆ ನಾವು ಶಾರ್ಟ್ ಟರ್ಮ್ ಪ್ಲಾನ್ ಅಂದ್ರೆ ಒಂದು ಟೆನ್ ಡೇಸ್ ಟ್ವೆಂಟಿ ಡೇಸ್ ಈ ತರ ಒಂದು ಪ್ಲಾನ್ ಮಾಡ್ತೀವಿ. ಒನ್ ಇಷ್ಟು ಟೂ ಟಾರ್ಗೆಟ್ ಇಟ್ಕೊಂತೀವಿ. ಒಂದು ಟೆನ್ ರುಪೀಸ್ ಸ್ಟಾಪ್ ಲಾಸ್ ಇದೆ ನಮಗೆ ಅಂದ್ರೆ ಟ್ವೆಂಟಿ ರುಪೀಸ್ ಬಂದ ತಕ್ಷಣ ನಾವು ಎಕ್ಸಿಟ್ ಆಗ್ತೀವಿ. ಬೈ ಚಾನ್ಸ್ ಏನಾದ್ರು ಅಂತ ಸಿಚುವೇಶನ್ ಬಂತು ಅಂದ್ರೆ ಮಾತ್ರ ನಾವು ಸ್ಟಾಪ್ ಲಾಸ್ ನ ಟ್ರಿಗರ್ ಮಾಡ್ಕೊಂಡು ಮಿಕ್ಕಿರೋ ಪ್ರಾಫಿಟ್ ನ ಕ್ಯಾಚ್ ಮಾಡೋಕೆ ಟ್ರೈ ಮಾಡ್ತೀವಿ. ಬಟ್ ನಾರ್ಮಲ್ ಆಗಿ ನಾವು ಥಿಂಕ್ ಮಾಡೋದು ಶಾರ್ಟ್ ಟರ್ಮ್ ಟ್ರೆಂಡ್. ಸೊ ಅದಕ್ಕೋಸ್ಕರ ನಮ್ಗೆ ಇಲ್ಲಿ ಲಾಂಗರ್ ಟರ್ಮ್ ಟ್ರೆಂಡ್ ನಮಗೆ ಮಿಸ್ ಆಗುತ್ತೆ ಅಂತ ಹೇಳ್ತಾ ಇರೋದು, ಬೇರೆ ಏನೂ ಇಲ್ಲ. ಸೊ ಈ ಎರಡು ಮೇನ್ ಪಾಯಿಂಟ್ಗಳು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಡಿಸ್ಅಡ್ವಾಂಟೇಜಸ್ ಅಲ್ಲಿ. ಸೊ ಇದಿಷ್ಟು ಸ್ವಿಂಗ್ ಟ್ರೇಡಿಂಗ್ ಅಂದ್ರೆ ಏನು, ಹಾಗೆ ಅದರಲ್ಲಿ ಬರುವಂತ ಅಡ್ವಾಂಟೇಜಸ್ ಮತ್ತೆ ಡಿಸ್ಅಡ್ವಾಂಟೇಜ್ ಏನು ಅನ್ನೋದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದೀನಿ. ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ಸರಿ ರಿಪೀಟ್ ನೋಡಿ. ಈಗ ನೆಕ್ಸ್ಟ್ ನಾವ್ ಏನ್ ನೋಡುವ ಅಂತಂದ್ರೆ ನಾವು ಸ್ವಿಂಗ್ ಟ್ರೇಡರ್ ಆಗ್ಬೇಕು ಅಂದ್ರೆ ಫಂಡಮೆಂಟಲಿ ಏನೇನ್ ನೋಡ್ಬೇಕು, ಹಾಗೆ ಸ್ಟಾಕ್ ಸೆಲೆಕ್ಷನ್ ಯಾವ ತರ ಮಾಡಬೇಕು, ಯಾವ ತರ ಸ್ಕ್ರೀನರ್ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ವಿತ್ ಸ್ಕ್ರೀನರ್ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈಗ ನಾವು ಸ್ವಿಂಗ್ ಟ್ರೇಡಿಂಗ್ ಅಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇರುತ್ತೆ, ಅದೇನು ಅಂತ ನೋಡುವ. ಇಷ್ಟೊತ್ತು ನೀವು ನೋಡಿದ್ದು ಸ್ವಿಂಗ್ ಟ್ರೇಡಿಂಗ್ ಗೆ ಯಾರ್ಯಾರಿಗೆ ಏನು ಗೊತ್ತಿರಲ್ವೋ ಅಂತವ್ರಿಗೆ ನಾನು ಸ್ವಿಂಗ್ ಟ್ರೇಡಿಂಗ್ ಅಂದ್ರೆ ಏನು, ಅದು ಹೆಂಗ್ ವರ್ಕ್ ಆಗುತ್ತೆ ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದು. ಇವು ನಾವು ಅದನ್ನೆಲ್ಲ ತಿಳ್ಕೊಂಡ್ಮೇಲೆ ಒಬ್ಬ ಸ್ವಿಂಗ್ ಟ್ರೇಡರ್ ಆಗ್ಬೇಕು ಅಂದ್ರೆ ಇವೆಲ್ಲ ನಮ್ಗೆ ಗೊತ್ತಿರಲೇಬೇಕು. ಸೊ ಈ ಪ್ಲಾನ್ ಇಲ್ಲದೆ ಹೋದ್ರೆ ನಮ್ಗೆ ಸ್ವಿಂಗ್ ಟ್ರೇಡರ್ ಆಗಕ್ಕೆ ಆಗಲ್ಲ. ಸೊ ಫಸ್ಟ್ ಪಾಯಿಂಟ್ ಬಂದು ಹೋಲ್ಡಿಂಗ್ ಪೀರಿಯಡ್. ಹೋಲ್ಡಿಂಗ್ ಪೀರಿಯಡ್ ಅಂತಂದ್ರೆ ಯಾವ್ದಾದ್ರು ಒಂದು ಸ್ಟಾಕ್ ಎಕ್ಸ್ ವೈ ಝೆಡ್ ಅಂತ ಇಟ್ಕೊಳ್ಳಿ, ಅದನ್ನ ನಾವು ಎಂಟ್ರಿ ತಗೊಂಡ್ವಿ ಅಂತಂದ್ರೆ ಏನಾದ್ರೂ ಅದು ನಮ್ಮ ಪ್ರಕಾರನೇ ಮೂವ್ಮೆಂಟ್ ಕೊಡ್ತಿದೆ ಅಥವಾ ನಿಧಾನಕ್ಕೆ ಹೋಗ್ತಿದೆ ಅಂದ್ರೆ ನಾವು ಎಲ್ಲಿವರೆಗೂ ಅದನ್ನ ಹೋಲ್ಡ್ ಮಾಡ್ತೀವಿ, three days to six week ಅಂತ ಹೇಳಿ ನಾನು ಮೆನ್ಷನ್ ಮಾಡಿದೀನಿ. ಬೈ ಚಾನ್ಸ್ ಏನಾದ್ರೂ ನಾವು ಎಂಟ್ರಿ ತಗೊಂಡ್ಮೇಲೆ ತ್ರೀ ಡೇಸ್ ಒಳಗಡೆ ನಮ್ಗೆ ಇದು ಹಿಟ್ ಆಯ್ತು ಅಂದ್ರೆ ಅದನ್ನ ನಾವು ಎಕ್ಸಿಟ್ ಆಗ್ತೀವಿ, ಟಾರ್ಗೆಟ್ ಹಿಟ್ ಆಯ್ತು ಅಂದ್ರೆ. ಬೈ ಚಾನ್ಸ್ ಏನಾದ್ರೂ ಸ್ಟಾಪ್ ಲಾಸ್ ಹಿಟ್ ಆಯ್ತು ಅಂದ್ರೆ ಎಕ್ಸಿಟ್ ಮಾಡ್ಕೊಂತೀವಿ. ಬಟ್ ಹೀಗೆ ನಮ್ಗೆ ನಿಧಾನಕ್ಕೆ ಒಂದು ಮೂವ್ಮೆಂಟ್ ಕೊಡ್ತಿದೆ ಅಂತಂದ್ರೆ ಸಿಕ್ಸ್ ವೀಕ್ ವರೆಗೂ ನಾವು ಹೋಲ್ಡ್ ಮಾಡ್ತೀವಿ. ಸಿಕ್ಸ್ ವೀಕ್ ನಂತರ ಅದೇ ತರ ಮೂವ್ಮೆಂಟ್ ಇದೆ ಅಂದ್ರೆ ಎಲ್ಲಿರುತ್ತೋ ಅಲ್ಲಿಗೆ ನಾನು ಎಕ್ಸಿಟ್ ಮಾಡ್ಕೊಂತೀನಿ. ಸೊ ಯಾಕೆ ಅಂದ್ರೆ ನಾವು ಒಂದು ಶಾರ್ಟ್ ಟರ್ಮ್ ಟ್ರೆಂಡ್ ನ ಟ್ರೇಡ್ ತಗೊಳ್ಳೋಕೆ ಪ್ಲಾನ್ ಮಾಡ್ತಾ ಇರೋದು ಅಲ್ವಾ. ಸೊ ಅದಕ್ಕೋಸ್ಕರ ಇಷ್ಟು ನಮ್ಮ ಒಂದು ಟೈಮ್ ಪೀರಿಯಡ್ ಆಗಿರುತ್ತೆ. ಸೊ ಅದ್ರ ನಂತರ ಅಂದ್ರೆ ಸಿಕ್ಸ್ ವೀಕ್ ನಂತರ ಒಂದೊಳ್ಳೆ ಮೂವ್ಮೆಂಟ್ ಕೊಡುತ್ತೆ ಅಂತ ನಮ್ಗೆ ಗೊತ್ತಾಯ್ತು ಅಂತ ಅನ್ಸಿದ್ರೆ ಅದನ್ನ ಹೋಲ್ಡ್ ಮಾಡ್ತೀವಿ, ನೋ ಪ್ರಾಬ್ಲಮ್. ಬಟ್ ನಾರ್ಮಲ್ ಆಗಿ ಇಷ್ಟು ಒಂದು ಟೈಮ್ ಪೀರಿಯಡ್ ನ ನಾವು ಹೋಲ್ಡ್ ಮಾಡ್ತೀವಿ. ಹಾಗೆ ನಮಗೆ second point expected R O I. R O I ಅಂತಂದ್ರೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್. ನಾವೇನೊಂದು ಕ್ಯಾಪಿಟಲ್ ನ ಇನ್ವೆಸ್ಟ್ ಮಾಡಿರ್ತೀವಲ್ವಾ, ಸೊ ಅದಕ್ಕೆ ನಾವು ಎಷ್ಟು ಪರ್ಸೆಂಟ್ ರಿಟರ್ನ್ ತಗೊಂತೀವಿ ಅಂತ ಇಲ್ಲಿ ಹೇಳ್ತಾ ಇರೋದು. Five to ten percent plus ಅಂತ ನಾನು ಇಲ್ಲಿ ಮೆನ್ಷನ್ ಮಾಡಿದೀನಿ. ಅಂದ್ರೆ ನಾವು ಐದರಿಂದ ಹತ್ತು ಪರ್ಸೆಂಟ್ ಮಿನಿಮಮ್ ತಗೊಂತೀವಿ, ಬೈ ಚಾನ್ಸ್ ಅದಕ್ಕಿಂತ ಜಾಸ್ತಿ ಕೂಡ ಆಗ್ಬೋದು ಅಂತ ಇಲ್ಲಿ ಪ್ಲಸ್ ಅಂತ ಮೆನ್ಷನ್ ಮಾಡಿದೀನಿ. ಫಿಫ್ಟೀನ್ ಪರ್ಸೆಂಟ್ ಆಗ್ಬೋದು, ಟ್ವೆಂಟಿ ಪರ್ಸೆಂಟ್ ಆಗ್ಬೋದು, ಸಮ್ ಸಿಚುವೇಶನ್ ಮೇಲೆ ಒಳ್ಳೆ ಒಂದು ಪ್ರಾಫಿಟ್ ಕೊಡುವಂತ ಚಾನ್ಸಸ್ ಇರುತ್ತೆ. ಬಟ್ ಇಷ್ಟಂತೂ ನಾವು ನಾರ್ಮಲ್ ಆಗಿ ತಗೊಳ್ಳೋಕೆ ಟ್ರೈ ಮಾಡ್ತೀವಿ. ಓಕೆ, ಅದೇ ಎಕ್ಸ್ಪೆಕ್ಟೆಡ್ ಆರ್ ಒ ಐ. ಹಾಗೆ ನೆಕ್ಸ್ಟ್ ಪಾಯಿಂಟ್ ಬಂದು R R ratio. R R ratio ಅಂತಂದ್ರೆ ರಿಸ್ಕ್ ರಿವಾರ್ಡ್ ರೇಷಿಯೋ. ನಾವು ಯಾವ್ದಾದ್ರು ಒಂದು ಸ್ಟಾಕ್ ಅಲ್ಲಿ ಎಂಟ್ರಿ ತಗೊಂಡಿವಿ ಅಂತಂದ್ರೆ ನಾವು ಎಷ್ಟು ಸ್ಟಾಪ್ ಲಾಸ್ ತಗೊಳಕ್ ರೆಡಿ ಆಗಿದೀವಿ, ಹಾಗೆ ಎಷ್ಟು ರಿಟರ್ನ್ ತಗೊಳಕ್ ರೆಡಿ ಆಗಿದೀವಿ ಅನ್ನೋದು R R ratio. For example ಯಾವ್ದಾದ್ರು ಒಂದು ಸ್ಟಾಕ್ ಅಲ್ಲಿ ಎಂಟ್ರಿ ತಗೊಂಡಿದೀವಿ, ಟ್ವೆಂಟಿ ರುಪೀಸ್ ನಾನು ಟಾರ್ಗೆಟ್ ಸೆಟ್ ಮಾಡಿದೀನಿ ಅಂತ ಇಟ್ಕೊಳ್ಳಿ. ಹಾಗೆ ನಾನು ಸ್ಟಾಪ್ ಲಾಸ್ ಏನ್ ಮಾಡ್ತೀನಿ, ಟೆನ್ ರುಪೀಸ್ ಇಟ್ಟಿರ್ತೀನಿ. ಅಂದ್ರೆ ನನಗೆ ಪ್ರಾಫಿಟ್ ಬಂದ್ರೆ ಡಬಲ್ ಬರುತ್ತೆ, ಲಾಸ್ ಆದ್ರೆ ಒನ್ ಪಟ್ ಲಾಸ್ ಆಗುತ್ತೆ. ಅದೇ ಇಲ್ಲಿ ಒನ್ ಇಷ್ಟು ಟೂ ಅಂತ ಹೇಳಿದ್ದು. ಸಮ್ ಟೈಮ್ಸ್ ನಮಗೆ ಈ ಟೂ ಅಂದ್ರೆ ಡಬಲ್ ಏನಿರುತ್ತಲ್ವಾ ಅದಕ್ಕಿಂತ ಜಾಸ್ತಿ ಪ್ರಾಫಿಟ್ ಕೂಡ ಆಗ್ಬೋದು ಅಂತ ನಾನು ಇಲ್ಲಿ ಪ್ಲಸ್ ಮಾಡಿದೀನಿ. ಬಟ್ ನಾವು ಹತ್ತು ರೂಪಾಯಿಗಿಂತ ಲಾಸ್ ತಗೊಳಕ್ಕೆ ನಾವು ರೆಡಿ ಇರಲ್ಲ, ಬೇಕಾದ್ರೆ ಇಪ್ಪತ್ತು ರೂಪಾಯಿಗಿಂತ ಜಾಸ್ತಿ ಪ್ರಾಫಿಟ್ ತಗೊಂತೀವಿ. ಬಟ್ ಇಲ್ಲಿಗೆ ಬಂತು ಅಂದ್ರೆ ಎಸ್ ಎಲ್ ತಗೊಂಡು ಎಕ್ಸಿಟ್ ಆಗ್ತೀವಿ. ನಿಮ್ಗೆ ಜಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದು ನಾನು ಈ ವ್ಯಾಲ್ಯೂ ಟೆನ್ ಮತ್ತೆ ಟ್ವೆಂಟಿ ಅನ್ನೋದು. ಸೊ ಅದನ್ನೇ ನಾವು ರಿಸ್ಕ್ ರಿವಾರ್ಡ್ ರೇಷಿಯೋ ಅಂತ ಕರೆಯೋದು. ಓಕೆನಾ. ಹಾಗೆ ನೆಕ್ಸ್ಟ್ ಪಾಯಿಂಟ್ ಬಂದು ಸಕ್ಸಸ್ ರೇಟ್. ಸಕ್ಸಸ್ ರೇಟ್ ಅಂತಂದ್ರೆ ನಮ್ಮ ಈ ಒಂದು ಟ್ರೇಡಿಂಗ್ ಮೆಥಡ್ ಅಲ್ಲಿ ನಾವು ಫಾಲೋ ಮಾಡ್ಕೊಂಡು ಎಂಟ್ರಿ ತಗೊಂಡ್ರೆ ನಮಗೆ ಎಷ್ಟು ಪರ್ಸೆಂಟ್ ಸಕ್ಸಸ್ ಆಗುವಂತ ಚಾನ್ಸಸ್ ಇರುತ್ತೆ ಅಂತಂದ್ರೆ ಏಯ್ಟಿ ಟು ನೈಂಟಿ ಪರ್ಸೆಂಟ್. ಇವಾಗ ನೀವು ಕೇಳ್ಬೋದು ಟ್ವೆಂಟಿ ಪರ್ಸೆಂಟ್ ಏನು ಅಂತ. ಸೊ ಯಾರು ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ತಗೊಳಕ್ಕೆ ಆಗಲ್ಲ Stock market ಅಲ್ಲಿ. ಸಮ್ ಟೈಮ್ಸ್ ನಿಮಗೆ ನಾನು ಆಗ್ಲೇ ಹೇಳಿದ್ನಲ್ವಾ, after market and weekend risk ಅಂತ. ಅಂದ್ರೆ ಏನಾದ್ರೂ ನಾವು ಎಂಟ್ರಿ ತಗೊಂಡಾದ್ಮೇಲೆ ಮಾರ್ಕೆಟ್ ಮುಗಿದ್ಮೇಲೆ ಅಥವಾ ವೀಕೆಂಡ್ ಅಲ್ಲಿ ಏನಾದ್ರೂ ಒಂದು ಬ್ಯಾಡ್ ನ್ಯೂಸ್ ಅಥವಾ ಬೇರೆ ಏನೋ ಒಂದು ಜಿಯೋ ಪೊಲಿಟಿಕಲ್ ಏನೋ ಒಂದು ಆಯ್ತು ಅಂತ ಇಟ್ಕೊಳ್ಳಿ, ಆ ತರ ಸಿಚುವೇಶನ್ ಅಲ್ಲಿ ಇದೊಂದು ಗ್ಯಾಪ್ ಡೌನ್ ಈ ತರ ಎಲ್ಲ ಆದವಾಗ ಈ ಒಂದು ಟ್ವೆಂಟಿ ಪರ್ಸೆಂಟ್ ರಿಸ್ಕ್ ನಮ್ಗೆ ಇರುತ್ತೆ ಅಂತ ನಾನು ಹೇಳ್ತಾ ಇರೋದು. ಹಾಗೆ ಮುಂದಿನ ಪಾಯಿಂಟ್ ಬಂದು ಟೂಲ್ ಮತ್ತೆ ಇಂಡಿಕೇಟರ್ಸ್. ಟೂಲ್ ಅಂಡ್ ಇಂಡಿಕೇಟರ್ಸ್ ಅಂತಂದ್ರೆ ನಾವು ಒಂದು ಸ್ವಿಂಗ್ ಎಂಟ್ರಿ ತಗೋಬೇಕು ಅಂದ್ರೆ ಯಾವ್ಯಾವ್ದ್ರಲ್ಲಿ ಅನಲೈಸ್ ಮಾಡಬೇಕು, ಯಾವ ಟೂಲ್ ಯೂಸ್ ಮಾಡಬೇಕು, ಯಾವ ವೆಬ್ಸೈಟ್ ಯೂಸ್ ಮಾಡಬೇಕು, ಸೊ ಯಾವ ತರ ಒಂದು ಅನಾಲಿಸಿಸ್ ಮಾಡಬೇಕು, ಅದಕ್ಕೆ ಏನ್ ರಿಕ್ವೈರ್ಮೆಂಟ್ ಇದೆ ಅಂತ ಇಲ್ಲೆಲ್ಲ ನಾನು ಮೆನ್ಷನ್ ಮಾಡಿದ್ದೀನಿ. ಫಸ್ಟ್ ಒನ್ ಬಂದು ಟ್ರೇಡಿಂಗ್ ವ್ಯೂ. ಟ್ರೇಡಿಂಗ್ ವ್ಯೂ ಅನ್ನೋದು ಎಷ್ಟೊಂದು ಜನ ಗೊತ್ತಿರುತ್ತೆ, ಹಾಗೆ ಕೆಲವೊಬ್ರಿಗೂ ಗೊತ್ತಿರಲ್ಲ ಕೂಡ. ಇದೊಂದು ಚಾರ್ಟಿಂಗ್ ಸಾಫ್ಟ್ವೇರ್, ಇದ್ರ ಬಗ್ಗೆ ನಾನು ಕಂಪ್ಲೀಟ್ ನಿಮಗೆ ಮುಂದೆ ಎಲ್ಲ ಗೊತ್ತಾಗ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದು ಟಿಕರ್ ಟೇಪ್, ಇದು ಕೂಡ ಒಂದು ವೆಬ್ಸೈಟ್. ಸೊ ಇಲ್ಲಿ ನಾವು ಸ್ಟಾಕ್ ನ ಸ್ಕ್ರೀನ್ ಮಾಡ್ತೀವಿ. ಅಂದ್ರೆ ಒಂದು ಒಳ್ಳೆ ಸ್ಟಾಕ್ ಸ್ವಿಂಗ್ ಟ್ರೇಡಿಂಗ್ ಗೆ ಯಾವ ತರ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಒಂದು ಫಿಲ್ಟರ್ ಹಾಕಿ ಇಲ್ಲಿ ತಗೊಂತೀವಿ, ಅದೇ ಟಿಕರ್ ಟೇಪ್. ಹಾಗೆ ನೆಕ್ಸ್ಟ್ ಆಪ್ಷನ್ ಬಂದು S R level tool. YouTube ಅಲ್ಲಿ ಎಸ್ ಆರ್ ಲೆವೆಲ್ ಟೂಲ್ ನಮ್ ಚಾನಲ್ ಬಿಟ್ರೆ ಬೇರೆ ಎಲ್ಲೂ ಕೂಡ ಸಿಗಲ್ಲ. ಇದು ನಾವು ಒಂದು ಓನ್ ಆಗಿ ಕ್ರಿಯೇಟ್ ಮಾಡಿರುವಂತ ಇಂಡಿಕೇಟರ್. ಇದೊಂದು ಮಲ್ಟಿಪರ್ಪಸ್ ಇಂಡಿಕೇಟರ್. ಯಾಕೆ ಅಂತಂದ್ರೆ ಇದು ಇಂಟ್ರಾಡೇನಲ್ಲಿ ವರ್ಕ್ ಆಗುತ್ತೆ, ಸ್ವಿಂಗ್ ಟ್ರೇಡಿಂಗ್ ಅಲ್ಲಿ ವರ್ಕ್ ಆಗುತ್ತೆ, ಹಾಗೆ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವ್ಯಾವ ಲೆವೆಲ್ ಅಲ್ಲಿ ಇನ್ವೆಸ್ಟ್ ಮಾಡಬಹುದು ಅನ್ನೋದು ಕೂಡ ನೋಡಬಹುದು. ಸೊ ಅದಕ್ಕೆ ಇದನ್ನ ನಾವು ಮಲ್ಟಿಪರ್ಪಸ್ ಟೂಲ್ ಅಂತ ಕರಿತೀವಿ. ನೆಕ್ಸ್ಟ್ ಬಂದು ಇಲಿಯಟ್ ವೇವ್ ಅನಾಲಿಸಿಸ್. ಸೊ ಈ ಎಸ್ ಆರ್ ಲೆವೆಲ್ ಟೂಲ್ ಜೊತೆ ಇಲಿಯಟ್ ವೇವ್ ಅನಾಲಿಸಿಸ್ ಕೂಡ ಕ್ಲಬ್ ಮಾಡಿ ನಾವು ಎಂಟ್ರಿಗೆ ಪ್ಲಾನ್ ಮಾಡ್ತೀವಿ. ಸೊ ರೀಸನ್ ಇಷ್ಟೇನೆ, ಎಸ್ ಆರ್ ಲೆವೆಲ್ ಟೂಲ್ ನಮ್ಗೊಂದು ಸಪೋರ್ಟ್ ಕೊಡುತ್ತೆ. ಆ ಇಲಿಯಟ್ ವೇವ್ ಅಲ್ಲಿ ನಮಗೆ ಯಾವ ವೇವ್ ನಡೀತಾ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ಸೊ ಏನಾದ್ರೂ ಒಂದು ಕರೆಕ್ಷನ್ ಅಲ್ಲಿ ನಾವು ಎಂಟ್ರಿ ತಗೊಂಡ್ರೆ ಸುಮ್ಮನೆ ಲಾಸ್ ಅಲ್ವಾ. ಸೊ ಒಂದೊಳ್ಳೆ ಮೂವ್ಮೆಂಟ್ ಅಲ್ಲಿ ಎಂಟ್ರಿ ತಗೊಳಕ್ಕೆ ನಾವು ಇಲಿಯಟ್ ವೇವ್ ಅನಾಲಿಸಿಸ್ ಮಾಡ್ತೀವಿ. Next fundamental analysis. So ಈ ಸ್ಟಾಕ್ ಸ್ಕ್ರೀನರ್ ಅಲ್ಲಿ ಟಿಕ್ಕರ್ ಟೇಪ್ ಅಲ್ಲಿ ನಾವು ಸ್ಕ್ರೀನ್ ಮಾಡಿ ಕೂಡ ಆದ್ಮೇಲೆ ಫಂಡಮೆಂಟಲ್ ಅನಾಲಿಸಿಸ್ ಕೂಡ ಮಾಡ್ತೀವಿ. ಅದು ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಇದು ಸ್ವಲ್ಪ ಇನ್ ಡೆಪ್ತ್ ಅನಾಲಿಸಿಸ್ ಆಗುತ್ತೆ. ಇನ್ ಡೆಪ್ತ್ ಅಂದ್ರೆ ತುಂಬಾ ಡೀಪ್ ಆಗೇನಲ್ಲ, ಸ್ವಿಂಗ್ ಟ್ರೇಡಿಂಗ್ ಎಷ್ಟು ಬೇಕೋ ಅಷ್ಟೇನೆ ಇದು ನಮಗೆ ಸ್ಕ್ರೀನ್ ಮಾಡ್ಕೊಡುತ್ತೆ. ಅದಾದ್ಮೇಲೆ ನಾವು ನೋಡ್ಬೇಕಲ್ವಾ ಏನೇನ್ ಆಗ್ತಿದೆ ಅಂತ, ಇನ್ನೊಂದ್ಸಾರಿ ಕನ್ಫರ್ಮ್ ಮಾಡ್ಕೋಬೇಕಲ್ವಾ, ಅದಕ್ಕೆ ನಾವು ಫಂಡಮೆಂಟಲ್ ಅನಾಲಿಸಿಸ್ ಮಾಡೋದು. ಸೊ ಇದಿಷ್ಟು ನಮಗೆ ಒಂದು ಸ್ವಿಂಗ್ ಟ್ರೇಡಿಂಗ್ ಮಾಡಬೇಕು ಅಂದ್ರೆ ನಾವು ಇದನ್ನ ತಿಳ್ಕೊಂಡಿರ್ಬೇಕು. ಸೊ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ಸಾರಿ ರಿಪೀಟ್ ನೋಡಿ. ಈಗ ನೆಕ್ಸ್ಟ್ ಏನಿದೆ ಅಂತ ನೋಡುವ. ಈಗ ನಾವು ನೋಡಬೇಕಾಗಿರೋದು ಸ್ಕ್ರೀನರ್. ಅಂದ್ರೆ ನಾವು ಯಾವ ಸ್ಕ್ರೀನರ್ ನ ಯೂಸ್ ಮಾಡ್ತಾ ಇರೋದು ticker tape dot in. So ಇದೇ ವೆಬ್ಸೈಟ್ ಇರೋದು. ನಿಮ್ಗೆ ಇದನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ. ಫಸ್ಟ್ ನಾವು ಯಾವ್ಯಾವ ಪಾಯಿಂಟ್ ನ ಆಡ್ ಮಾಡಬೇಕು ಅನ್ನೋದನ್ನ ಒನ್ ಬೈ ಒನ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಪಾಯಿಂಟ್ ಬಂದು stock price greater than hundred rupees. ಅಂದ್ರೆ ನಾವು ಯಾವುದೇ ಒಂದು ಸ್ಟಾಕ್ ಅಲ್ಲಿ ಸ್ವಿಂಗ್ ಟ್ರೇಡಿಂಗ್ ಮಾಡಬೇಕು ಅಂದ್ರೆ ಹಂಡ್ರೆಡ್ ರುಪೀಸ್ ಮೇಲೆ ಇರಬೇಕು ನಮಗೆ, ಅದಕ್ಕಿಂತ ಒಳಗಡೆ ಸ್ಟಾಕ್ ಗಳಲ್ಲಿ ಮಾಡಬಾರ್ದು. ಅದೊಂದನ್ನ ನಾವು ಪೆನ್ನಿ ಸ್ಟಾಕ್ ಗಳಂತ ಕನ್ಸಿಡರ್ ಮಾಡ್ತೀವಿ. ಬಟ್ ಹಂಡ್ರೆಡ್ ರುಪೀಸ್ ಮೇಲೆ ಇದ್ರೆ ಒಂದು ಒಳ್ಳೆ ಸ್ಟಾಕ್ ವ್ಯಾಲ್ಯೂಯೇಷನ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಸೊ ಅದಕ್ಕೆ ನಮಗೆ ಹಂಡ್ರೆಡ್ ರುಪೀಸ್ ಗಿಂತ ಮೇಲೆ ಇರಬೇಕು. ಹಾಗೆ ಸೆಕೆಂಡ್ ಪಾಯಿಂಟ್ ಬಂದು daily volume above five lakh. ಅಂದ್ರೆ ನಮಗೆ ಒಂದು ಸ್ಟಾಕ್ ಅಲ್ಲಿ ನಾವು ಎಂಟ್ರಿ ತಗೊಂತಾ ಇದೀವಿ ಅಂತಂದ್ರೆ ಅಲ್ಲಿ ತುಂಬಾ ಜನ ಪಾರ್ಟಿಸಿಪೇಟ್ ಮಾಡ್ತಾ ಇರಬೇಕು, ಲಿಕ್ವಿಡಿಟಿ ಇರ್ಬೇಕು ನಮಗೆ. ಅಟ್ಲೀಸ್ಟ್ ಒಂದು ಫೈವ್ ಲ್ಯಾಕ್ ವಾಲ್ಯೂಮ್ಸ್ ಇರ್ಬೇಕು ನಮಗೆ. ಸುಮ್ಮನೆ ಯಾವ್ದೋ ಒಂದು ಟೆನ್ ತೌಸಂಡ್ ಟ್ವೆಂಟಿ ತೌಸಂಡ್ ಈ ತರ ಒಂದು ಸ್ಟಾಕ್ ವಾಲ್ಯೂಮ್ ಇರೋದ್ರಲ್ಲಿ ನಾವು ಎಂಟ್ರಿ ತಗೊಂಡ್ರೆ ನಮ್ಗೆ ಏನಾಗುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಒಂದು ತೌಸಂಡ್ ರುಪೀಸ್ಗೆ ನೀವು ಬೈ ಮಾಡಿದಿರಾ ಅಂತ ಇಟ್ಕೊಳ್ಳಿ. ಸೊ ಆ ಸ್ಟಾಕ್ ಬಂದು ನೀವು ಬೈ ಮಾಡಿದ್ಮೇಲೆ ತೌಸಂಡ್ ಒನ್ ಹಂಡ್ರೆಡ್ಗೆ ರೀಚ್ ಆಯ್ತು. ಸೊ ನಿಮ್ ಟಾರ್ಗೆಟ್ ಹಿಟ್ ಆಯ್ತು ಅಂತ ಇಟ್ಕೊಳ್ಳಿ. ಆಗ ನೀವು ಸೆಲ್ ಮಾಡಕ್ ಹೋದ್ರೆ, ಅಂದ್ರೆ ಎಕ್ಸಿಟ್ ಆಗಕ್ ಹೋದ್ರೆ, ಬೈಯರ್ಸ್ ಎಷ್ಟು ಕೇಳ್ತಾ ಇರ್ತಾನೆ ಅಂತಂದ್ರೆ ತೌಸಂಡ್ ಏಯ್ಟಿ ರುಪೀಸ್ ಕೇಳ್ತಾ ಇರ್ತಾನೆ. ಸೊ ನಿಮ್ ಸ್ಟಾಕ್ ವ್ಯಾಲ್ಯೂಯೇಷನ್ ಎಷ್ಟಿರುತ್ತೆ? ತೌಸಂಡ್ ಒನ್ ಹಂಡ್ರೆಡ್ ಇರುತ್ತೆ. ಅವ್ನು ಕೇಳ್ತಾ ಇರೋದೆಷ್ಟು? ತೌಸಂಡ್ ಏಯ್ಟಿ ರುಪೀಸ್ಗೆ ಬೈ ಮಾಡ್ತೀನಿ ಅಂತ ಕೇಳ್ತಾ ಇರ್ತಾನೆ. ಸೊ ಅವಾಗ ನಿಮ್ಗೆ ಏನಾಗುತ್ತೆ, ನೀವು ಒನ್ ಹಂಡ್ರೆಡ್ ರುಪೀಸ್ ಏನ್ ನಿಮ್ದು ಹಂಡ್ರೆಡ್ ರುಪೀಸ್ ಪ್ರಾಫಿಟ್ ಬಂದಿರುತ್ತಲ್ವಾ, ಅದರಲ್ಲಿ ಇಪ್ಪತ್ತು ರೂಪಾಯಿ ಕಡಿಮೆ ಮಾಡ್ಕೊಂಡು ನೀವು ಸೆಲ್ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಅವನೇ ಅಲ್ಲಿ ಒನ್ ಏಯ್ಟಿ ರುಪೀಸ್ ಕೇಳ್ತಾ ಇರೋದು, ಹೈಯೆಸ್ಟ್ ಕೇಳ್ತಾ ಇರೋದು. ಸೊ ಅದಕ್ಕಿಂತ ಮೇಲೆ ಯಾರು ಕೇಳ್ತಾ ಇಲ್ಲ. ಸೊ ನೀವು ಎಕ್ಸಿಟ್ ಆಗ್ಬೇಕು ಅಂದ್ರೆ ಅಷ್ಟು ಕೊಡ್ಲೇಬೇಕು. ಅದೇ ನಿಮ್ಗೆ ವಾಲ್ಯೂಮ್ಸ್ ಇದ್ರೆ ಏನಾಗುತ್ತೆ, ಜಸ್ಟ್ ಡಿಫರೆನ್ಸ್ ಅಂದ್ರೆ ಒಂದು ಫೈವ್ ರುಪೀಸ್ ಬರ್ಬೋದು ಮ್ಯಾಕ್ಸಿಮಮ್ ಅಷ್ಟೇನೆ. ಸೊ ಅದಕ್ಕೆ ನಮಗೆ ವಾಲ್ಯೂಮ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಆಪ್ಷನ್ ಅಲ್ಲಿ ಇನ್ನೂ ದೊಡ್ಡ ಎಫೆಕ್ಟ್ ಆಗುತ್ತೆ ನಾವು ವಾಲ್ಯೂಮ್ ಇಲ್ಲದೆ ಇರೋದ್ರಲ್ಲಿ ಟ್ರೇಡ್ ಮಾಡಿದ್ರೆ. ಸೊ ಎಲ್ಲ ನಿಮ್ಗೆ ನಾನು ಇಂಟ್ರಾಡೇನಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಬಟ್ ಇಲ್ಲಿ ನಾವು ಸ್ವಿಂಗ್ ಟ್ರೇಡಿಂಗ್ ನೋಡ್ತಾ ಇರೋದು. ಸೊ ವಾಲ್ಯೂಮ್ ತುಂಬಾ ಇಂಪಾರ್ಟೆಂಟ್ ಅಂತ ಸೆಕೆಂಡ್ ಪಾಯಿಂಟ್ ನಮಗೆ ಹೇಳ್ತಾ ಇದೆ. ಓಕೆ, ಸೊ ಫೈವ್ ಲ್ಯಾಕ್ ಇರಬೇಕು ನಮಗೆ. ಹಾಗೆ ನೆಕ್ಸ್ಟ್ ಪಾಯಿಂಟ್ ನಾವು ಆಡ್ ಮಾಡಬೇಕಾಗಿರೋದು market capital above five thousand crores. ಅಂದ್ರೆ ನಮಗೆ ಯಾವ್ದಾದ್ರು ಒಂದು ಕಂಪ್ನಿಯಲ್ಲಿ ನಾವು ಸ್ವಿಂಗ್ ಎಂಟ್ರಿ ಅಥವಾ ಲಾಂಗ್ ಟರ್ಮ್ ಏನಾದ್ರೂ ಆಗಿರ್ಬೋದು. ಸೊ ಅಲ್ಲಿ ನಾವು ತಗೊಂತೀವಿ ಅಂತಂದ್ರೆ ನಮಗೆ five thousand crores above market capital ಇರಬೇಕು, ಐದ್ ಸಾವಿರ ಕೋಟಿ ಮೇಲೆ ಮಾರ್ಕೆಟ್ ಕ್ಯಾಪಿಟಲ್ ಇರಬೇಕು. ಸೊ ಇಲ್ಲ ಅಂದ್ರೆ ಆ ಕಂಪನಿ ಅಷ್ಟೊಂದು ಸೇಫ್ ಅಲ್ಲ ಅಂತ ಇಲ್ಲಿ ನಾವು ಆಡ್ ಮಾಡ್ಕೊಂತಾ ಇರೋದು. ಸೊ ನಾನು ಇಲ್ಲಿ ಹೇಳ್ತಾ ಇರೋದು ಪ್ರತಿಯೊಂದು ಕೂಡ ಬಿಗಿನರ್ಸ್ ಏನು ಟ್ರೇಡ್ ಮಾಡ್ತಾರಲ್ವಾ ಅಂತವರಿಗೆ. ನೀವೇನಾದ್ರೂ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನಿಮಗೆ ಚಾರ್ಟ್ ಪ್ಯಾಟರ್ನ್ ಗೊತ್ತಾಗುತ್ತೆ, ಆ ಕಂಪನಿ ಬಿಸ್ನೆಸ್ ಅವೆಲ್ಲ ಗೊತ್ತಾಗುತ್ತೆ. ಸೊ ನೀವೇನ್ ಮಾಡ್ಬೋದು, ಅವಾಗ ಒಂದು ರಿಸ್ಕ್ ಎಂಟ್ರಿಗಳು ಕೂಡ ತಗೋಬಹುದು. ಅಂದ್ರೆ ಬಿಲೋ ಫೈವ್ ತೌಸಂಡ್ ಕ್ರೋಡ್ಸ್ ಇಲ್ಲಿ ಏನ್ ಹೇಳಿರ್ತೇನಲ್ವಾ ಅದಕ್ಕಿಂತ ಒಳಗಡೆ ಸ್ಟಾಕ್ ಗಳು ಕೂಡ ನೀವು ತಗೋಬಹುದು. ಬಟ್ ಆದ್ರೆ ನೀವು ಒಬ್ಬ ಹೊಸದಾಗಿ ಟ್ರೇಡ್ ಮಾಡ್ತಿದ್ದೀರಾ ಅಂದ್ರೆ ಇವೆಲ್ಲ ನೀವು ಫಾಲೋ ಮಾಡ್ಲೇಬೇಕು. ಸೊ ನಿಮ್ಗೆ ಗೊತ್ತಿರಲ್ಲ ಮಾರ್ಕೆಟ್ ಉದ್ದ ಅಗಲ ಆಳ ಏನು ಅಂತಾನೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ನೀವು ತಿಳ್ಕೊಂಡೆ ನೀವು ಎಂಟ್ರಿ ತಗೋಬೇಕು. ಸೊ ಇದು ಅರ್ಥ ಆಯ್ತಲ್ಲ ನಿಮಗೆ, ಫೈವ್ ತೌಸಂಡ್ ಕ್ರೋಡ್ಸ್ ಮೇಲೆ ನಮಗೆ ಮಾರ್ಕೆಟ್ ಕ್ಯಾಪಿಟಲ್ ಇರಬೇಕು ಅಂದ್ರೆ ಆ ಕಂಪನಿ ವ್ಯಾಲ್ಯೂಯೇಷನ್ ಅಷ್ಟು ಇರ್ಬೇಕು ನಮಗೆ. ಸೊ ಹಾಗೆ ನಮಗೆ ನೆಕ್ಸ್ಟ್ ಬಂದು ಎಫ್ ಐ ಐ ಮತ್ತೆ ಡಿ ಐ ಪಾರ್ಟಿಸಿಪೇಷನ್. ಸೊ ಈ ಎಫ್ ಐ ಐ ಮತ್ತೆ ಡಿ ಐ ಅಂತಂದ್ರೆ ಇದು ನಮ್ಮ ಡೊಮೆಸ್ಟಿಕ್ ಬುದ್ಧಿವಂತ ಇನ್ವೆಸ್ಟರ್ಸ್, ಇದು ಫಾರಿನ್ ಬುದ್ಧಿವಂತ ಇನ್ವೆಸ್ಟರ್ಸ್. ಬುದ್ಧಿವಂತ ಇನ್ವೆಸ್ಟರ್ಸ್ ಅಂದ ತಕ್ಷಣ ಅವ್ರಿಗೆ ತುಂಬಾ ನಾಲೆಜ್ ಇರುತ್ತೆ ಅಂತಲ್ಲ, ಅವ್ರ ಹತ್ರ ಫಂಡ್ಗಳು ಜಾಸ್ತಿ ಇರ್ತವೆ, ದೊಡ್ಡ ದೊಡ್ಡ ಫಂಡ್ ಹೌಸ್ ಇರುತ್ತೆ. ಸೊ ಅವರು ಒಂದು ಮಾರ್ಕೆಟ್ ನ ಒಂದು ಕಡೆ ತಗೊಂಡು ಹೋಗುವಂತ ಒಂದು ಕೆಪಾಸಿಟಿ ಕೂಡ ಇರುತ್ತೆ ಅವ್ರ ಹತ್ರ. ಸೊ ಅವರು ಎಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ, ಯಾವ ಕಡೆ ಇನ್ಕ್ರೀಸ್ ಮಾಡ್ತಾರೆ ಅಂತ ಸ್ಟಾಕ್ ಗಳನ್ನ ನಾವು ನೋಡ್ಕೊಂಡು ಅಲ್ಲಿ ಎಂಟ್ರಿ ತಗೋಬೇಕು ಅಂತ ನಾನು ಹೇಳ್ತಾ ಇರೋದು. ಅಂದ್ರೆ ಅವ್ರು ಇನ್ಕ್ರೀಸ್ ಮಾಡಿದಾರ, ಡಿಕ್ರೀಸ್ ಮಾಡಿದಾರ, ಅಥವಾ ಎಲ್ಲಿಂದ ಎಲ್ಲಿಗೆ ಹೋಯ್ತು, ಅದನ್ನೆಲ್ಲ ತಿಳ್ಕೊಳ್ಳೋಕೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಮುಂದೆ. ಬಟ್ ಇದನ್ನ ನಾವು ಸ್ಕ್ರೀನರ್ ಅಲ್ಲಿ ಆಡ್ ಮಾಡ್ಕೋಬೇಕು. ಅಂದ್ರೆ ಇವರಿಬ್ರು ನಮ್ಗೆ ಪಾರ್ಟಿಸಿಪೇಟ್ ಮಾಡಿರ್ಬೇಕು ಆ ಸ್ಟಾಕ್ ಅಲ್ಲಿ. ಸೊ ಅದು ಪಾಸಿಟಿವ್ ನೆಗೆಟಿವ್ ಆಮೇಲೆ ನೋಡುವ. ಹಾಗೆ ನೆಕ್ಸ್ಟ್ ಪಾಯಿಂಟ್ ಬಂದು select high beta stock. High beta stock ಅಂದ್ರೆ ಒಂದು ಒಳ್ಳೆ ಮೂವ್ಮೆಂಟ್ ಇರುವಂತ ಸ್ಟಾಕ್ ಗಳು. ಸೊ ಅಂತ ಸ್ಟಾಕ್ ಗಳಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕು. ಸುಮ್ಮನೆ ಹಿಂಗೆ ನಿಧಾನಕ್ಕೆ ಹೋಗ್ತಾ ಇರುವಂತ ಸ್ಟಾಕ್ ಗಳಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ಅಗೇನ್ ನಮ್ಮ ಫಂಡ್ ನ ಅಲ್ಲಿ ಇಟ್ಕೊಂಡು ನಾವು ಸುಮ್ಮನೆ ಕುತ್ಕೋಬೇಕಾಗುತ್ತೆ. ಸ್ವಿಂಗ್ ಟ್ರೇಡಿಂಗ್ ಅಲ್ಲಿ ನಾನು ಹೇಳ್ತಾ ಇರೋದು. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಮಾಡಬಹುದು. ಒಂದು ಒಳ್ಳೆ ಗುಡ್ ಸ್ಟಾಕ್ ಅಂತಂದ್ರೆ ಸ್ಲೋ ಹೋದ್ರೂ ಪರವಾಗಿಲ್ಲ, ಒಂದಿನ ನಮ್ಗೆ ಅದೊಂದು ಮಲ್ಟಿ ಬ್ಯಾಗರ್ ಆಗ್ಬೋದು ಅಥವಾ ಒಂದು ಒಳ್ಳೆ ಮೂವ್ಮೆಂಟ್ ಕೊಡ್ಬೋದು ಅಂತ ಇನ್ವೆಸ್ಟ್ ಮಾಡಬಹುದು. ಬಟ್ ಸ್ವಿಂಗ್ ಟ್ರೇಡಿಂಗ್ ಅಲ್ಲಿ ಆ ತರ ಮೂವ್ಮೆಂಟ್ ಇದ್ರೆ ನಮಗೆ ಟ್ರೇಡ್ ಮಾಡಕ್ ಆಗಲ್ಲ. ಸೊ ನೆಕ್ಸ್ಟ್ ಪಾಯಿಂಟ್ ಏನ್ ಆಡ್ ಮಾಡ್ಕೋಬೇಕು, ಪ್ರೊಮೋಟರ್ ಶೇರ್ ಪ್ಲೆಡ್ಜ್ ಜೀರೋ. ಅಂದ್ರೆ ನಮಗೆ ಪ್ರೊಮೋಟರ್ಗಳು ಶೇರ್ ನ ಅಡ ಇಟ್ಟಿರೋದು ನಮಗೆ ಜೀರೋ ಪರ್ಸೆಂಟ್ ಇರಬೇಕು. ಸೊ ಫಾರ್ ಎಕ್ಸಾಂಪಲ್ ಎಷ್ಟೋ ಒಂದು ಶೇರ್ಸ್ ಇರುತ್ತೆ ಪ್ರೊಮೋಟರ್ಸ್ ಹತ್ರ, ಒಂದು ಸೆವೆಂಟಿ ಪರ್ಸೆಂಟ್ ಏನೋ ಶೇರ್ಸ್ ಇರುತ್ತೆ. ಅವ್ರು ಏನ್ ಮಾಡ್ತಾರೆ, ಒಂದು ಫೋರ್ಟಿ ಪರ್ಸೆಂಟ್ ಶೇರ್ಸ್ ನ ಪ್ಲೆಡ್ಜ್ ಮಾಡ್ತಾರೆ, ಅಂದ್ರೆ ಒಂದು ಅಡ ತರ ಇಟ್ಕೊಂಡಿರ್ತಾರೆ. ಸೊ ಅದು ಆಗಿರಬಾರ್ದು, ಜೀರೋ ಪರ್ಸೆಂಟ್ ನಮಗೆ ಪ್ಲೆಡ್ಜ್ ಆಗಿರ್ಬೇಕು ಅಂತ ಇಲ್ಲಿ ಹೇಳ್ತಾ ಇರೋದು. ಓಕೆನಾ. ಹಾಗೆ ನೆಕ್ಸ್ಟ್ ಪಾಯಿಂಟ್ ಬಂದು avoid U C L C stock ಅಂತ. ಯು ಸಿ ಮತ್ತೆ ಎಲ್ ಸಿ ಅಂತ ಅಂದ್ರೆ ಅಪ್ಪರ್ ಸರ್ಕ್ಯೂಟ್ ಮತ್ತೆ ಲೋವರ್ ಸರ್ಕ್ಯೂಟ್ ಅಂತ. ಅದನ್ನೇನು ಅಂತ ನಿಮಗೆ ಕ್ವಿಕ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಯಾವುದೋ ಒಂದು ಸ್ಟಾಕ್ ಫೈವ್ ಹಂಡ್ರೆಡ್ ರುಪೀಸ್ ಇದೆ ಅಂತ ಇಟ್ಕೊಳ್ಳಿ. ಎನ್ ಎಸ್ ಸಿ ಮತ್ತೆ ಬಿ ಎಸ್ ಎಲ್ ರಿಜಿಸ್ಟರ್ ಆಗಿರೋ ಪ್ರತಿಯೊಂದು ಸ್ಟಾಕ್ ಗಳಿಗೂ ಕೂಡ ಒಂದು ಅಪ್ಪರ್ ಸರ್ಕ್ಯೂಟ್ ಮತ್ತೆ ಲೋವರ್ ಸರ್ಕ್ಯೂಟ್ ಅಂತ ಇರುತ್ತೆ. ಸೊ ಅದನ್ನ ಆಲ್ರೆಡಿ ಅವರೇ ಸೆಟ್ ಮಾಡಿರ್ತಾರೆ. ಸೊ ಆ ಅಪ್ಪರ್ ಸರ್ಕ್ಯೂಟ್ ಲೋವರ್ ಸರ್ಕ್ಯೂಟ್ ನ ಹಿಟ್ ಆಗುವಂತ ಸ್ಟಾಕ್ ಗಳನ್ನ ನಾವು ಅವಾಯ್ಡ್ ಮಾಡಬೇಕು ಅಂತ ಇಲ್ಲಿ ಹೇಳ್ತಾ ಇರೋದು ಅಷ್ಟೇ. ನೋಡಿ, ಈಗ ನಮಗೆ ಫೈವ್ ಹಂಡ್ರೆಡ್ ರುಪೀಸ್ ಇದೆಯಲ್ವಾ ಯಾವುದೋ ಒಂದು stock, thirty rupees upper circuit ಇದೆ ಅಂತ ಇಟ್ಕೊಳ್ಳಿ. ಹಾಗೆ ನಮಗೆ ಥರ್ಟಿ ರುಪೀಸ್ ಲೋವರ್ ಸರ್ಕ್ಯೂಟ್ ಇದೆ. ಸೊ ಅಂದ್ರೆ ವ್ಯಾಲ್ಯೂಯೇಷನ್ ಫೈವ್ ತರ್ಟಿ ಮತ್ತೆ ನಮಗೆ ಫೋರ್ ಸೆವೆಂಟಿ. ಸೊ ಈ ತರ ಒಂದು ಅಪ್ಪರ್ ಸರ್ಕ್ಯೂಟ್ ಲೋವರ್ ಸರ್ಕ್ಯೂಟ್ ಇದೆ ಅಂತ ಇಟ್ಕೊಳ್ಳಿ. ಈ ಸ್ಟಾಕ್ ಗಳು ಏನಾಗುತ್ತೆ, ಯಾವಾಗ್ಲೂ ಈ ಅಪ್ಪರ್ ಸರ್ಕ್ಯೂಟ್ ಗಳನ್ನ ಹಿಟ್ ಆಗುತ್ತೆ ಮೇಲೆ ಹೋಯ್ತು ಅಂತ ತಕ್ಷಣ. ಸೊ ಇದನ್ನ ರೀಚ್ ಆಯ್ತಾ, ನಾಳೆ ಮತ್ತೆ ಏನ್ ಮಾಡುತ್ತೆ, ಮತ್ತೆ ಒಂದು ತರ್ಟಿ ಇಲ್ಲ forty rupees upper circuit hit ಆಗುತ್ತೆ. ಸೊ ನೆಕ್ಸ್ಟ್ ಲೋ ಬಂತ ಒಂದು thirty rupees lower circuit hit ಆಗುತ್ತೆ. ಅಥವಾ ನಮಗೆ ಮತ್ತೆ ಕೆಳಗಡೆ ಬಂತ ಮತ್ತೆ ಒಂದು ತರ್ಟಿ ಇಲ್ಲ forty rupees lower circuit hit ಆಗುತ್ತೆ. ಸೊ ಈ ತರದ ಸ್ಟಾಕ್ ಗಳಲ್ಲಿ ನಾವು ಎಂಟ್ರಿ ತಗೊಂಡ್ರೆ ಮೇಲೆ ಹೋಗ್ತಾ ಹೋದ್ರೆ ನಮಗೆ ಪರವಾಗಿಲ್ಲ, ಬಟ್ ಡೌನ್ ಬರಕ್ ಸ್ಟಾರ್ಟ್ ಆಯ್ತು ಅಂದ್ರೆ ನಮಗೆ stop loss every time hit ಆಗ್ತಾ ಇರುತ್ತೆ. ಸೊ ಇಂಥ ಸ್ಟಾಕ್ ಗಳನ್ನ ನಾವು ಅವಾಯ್ಡ್ ಮಾಡಬೇಕು. ಸೊ ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ, ನಾವು ಯಾವ್ದಾದ್ರು ಒಂದು ಎಂಟ್ರಿ ತಗೊಂತೀವಿ ಅಂತ ಅಂದ್ರೆ ಸ್ವಿಂಗ್ ಟ್ರೇಡಿಂಗ್, ಇಂಟ್ರಾಡೇ ಆಪ್ಷನ್ ಯಾವ್ದಾದ್ರು ಆಗ್ಬೋದು, ನಮ್ಮ ಪ್ರಾಫಿಟ್ ಗಿನ್ನ ನಾನು ಎಷ್ಟು ಲಾಸ್ ತಗೊಳಕ್ ರೆಡಿ ಆಗಿದ್ದೀನಿ ಅನ್ನೋದು ನಾವು ಫಸ್ಟ್ ಥಿಂಕ್ ಮಾಡಿಟ್ಕೋಬೇಕು. ಸೊ ಪ್ರಾಫಿಟ್ ಯಾವಾಗ್ಲೂ ಬಂದೇ ಬರುತ್ತೆ, ಬಟ್ ಲಾಸ್ ಆಯ್ತು ಅಂತಂದ್ರೆ ನಮಗೆ ಕ್ಯಾಪಿಟಲ್ ಇರಲ್ಲಲ್ವಾ. ಸೊ ಇದನ್ನ ನಾವು ಮೈಂಡ್ ಅಲ್ಲಿ ಇಟ್ಕೊಂಡು ಟ್ರೇಡ್ ಮಾಡಬೇಕು. ಸೊ ಇದಿಷ್ಟು ನಾವು ಸ್ಕ್ರೀನರ್ ಅಲ್ಲಿ ಆಡ್ ಮಾಡಬೇಕು. ಹಾಗೆ ಈ ಲಾಸ್ಟ್ ಪಾಯಿಂಟ್ ಏನಿದೆಯಲ್ವಾ, ಇದನ್ನ ನಿಮ್ಗೆ ಜಸ್ಟ್ ಎಕ್ಸ್ಪ್ಲೈನ್ ಮಾಡಿದ್ದು, ಇದನ್ನ ನಾವು ಸ್ಕ್ರೀನರ್ ಅಲ್ಲಿ ಆಡ್ ಮಾಡೋಕ್ಕಾಗಲ್ಲ, ಬಟ್ ಇದನ್ನ ನಾವು ಐಡೆಂಟಿಫೈ ಮಾಡಬಹುದು ಹೆಂಗೆ ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನೆಕ್ಸ್ಟ್ ನಾವೀಗ ಟಿಕ್ಕರ್ ಟೇಪ್ ವೆಬ್ಸೈಟ್ಗೆ ಹೋಗುವ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಈ ಲಿಂಕ್ ಕೊಟ್ಟಿರ್ತೀನಿ ಆಗ್ಲೇ ಹೇಳಿದಾಗೆ. ಸೊ ಅದನ್ನ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟ್ ಆಗಿ ಹೋಗಬಹುದು. ಈಗ ನೋಡಿ, ನಾವು ಟಿಕ್ಕರ್ ಟೇಪ್ ವೆಬ್ಸೈಟ್ ನಲ್ಲಿ ಓಪನ್ ಮಾಡಿದೀವಿ. ಸೊ ಆಲ್ರೆಡಿ ನಾನು ಇಲ್ಲಿ ಲಾಗಿನ್ ಆಗಿದ್ದೀನಿ. ನೀವೇನಾದ್ರೂ ಹೊಸಬರಾಗಿದ್ರೆ, ನಿಮ್ಮ ಹತ್ರ ಅಕೌಂಟ್ ಇಲ್ಲ ಅಂತ ಅಂದ್ರೆ ನೀವು ಜಸ್ಟ್ ನಿಮ್ದು email I D, mobile number, ನಿಮ್ ನೇಮ್ ಹಾಕಿದ್ರೆ ನಿಮ್ಗೆ ಈ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಯಾವುದೇ ರೀತಿ ಪೇ ಮಾಡುವಂತ ನೆಸೆಸಿಟಿ ಇಲ್ಲ, ಬೇರೆ ಯಾವುದೇ ರೀತಿ ಡೀಟೇಲ್ಸ್ ಕೂಡ ಎಂಟ್ರಿ ಮಾಡುವಂತ ನೆಸೆಸಿಟಿ ಇಲ್ಲ. ಜಸ್ಟ್ ಕೇಳಿದ್ರೆ ಒಂದು ಡೇಟ್ ಆಫ್ ಬರ್ತ್ ಕೇಳಬಹುದು, ಅದ್ ಬಿಟ್ಟು ಬೇರೆ ಏನು ಕೇಳಲ್ಲ. ಓಕೆ, ಹಾಗೆ ಇದೊಂದು ಟ್ರಸ್ಟೆಡ್ ವೆಬ್ಸೈಟ್ ಆಗಿರುತ್ತೆ, ನೀವು ಆರಾಮಾಗಿ ಇಲ್ಲಿ ಅಕೌಂಟ್ ನ ಕ್ರಿಯೇಟ್ ಮಾಡಬಹುದು. ಸೊ ಇಲ್ಲಿ ನೋಡಿ, ಒಂದ್ಸರಿ ವೆಬ್ಸೈಟ್ ಓಪನ್ ಮಾಡಿದ್ಮೇಲೆ ನೀವು ಲಾಗಿನ್ ಆಗಬೇಕು. ಲಾಗಿನ್ ಆದ್ಮೇಲೆ ನಿಮ್ಗೆ ಈ ತರ ನಿಮ್ಮ ನೇಮ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ ಅಕೌಂಟ್ ಹತ್ರ. ಸೊ ಈ ತರ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಈ ತರ ಸ್ಕ್ರೀನ್ ಬರುತ್ತೆ. ಓಕೆ, ಒಂದ್ಸರಿ ಲಾಗಿನ್ ಆದ್ಮೇಲೆ ಇಲ್ಲಿ ನಿಮ್ಮ ನೇಮ್ ಕೂಡ ಕಾಣಿಸುತ್ತೆ ಅಕೌಂಟ್ ಹತ್ರ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಇಲ್ಲಿ ಸ್ಕ್ರೀನರ್ ಅಂತ ಏನು ಆಪ್ಷನ್ ಕಾಣ್ತಿದೆಯಲ್ವಾ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಈ ತರ ಒಂದು ವಿಂಡೋ ಓಪನ್ ಆಗುತ್ತೆ. ಹಾಗೆ ನೀವು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಬೇಕು. ಸೊ ಕೆಳಗಡೆ ಬಂದ್ಮೇಲೆ ನಿಮ್ಗೆ ಇಲ್ಲಿ ಕ್ರಿಯೇಟ್ ನ್ಯೂ ಸ್ಕ್ರೀನ್ ಅಂತ ಕಾಣಿಸುತ್ತೆ, ಒಂದು ಪ್ಲಸ್ ಐಕಾನ್ ಕಾಣುತ್ತಲ್ವಾ, ಇಲ್ಲಿ ನೀವು ಕ್ಲಿಕ್ ಮಾಡಬೇಕು. ಸೊ ಇದನ್ನ ಕ್ಲಿಕ್ ಮಾಡಿದ್ಮೇಲೆ ಈ ತರ ಒಂದು ವಿಂಡೋ ಓಪನ್ ಆಗುತ್ತೆ. ನೆಕ್ಸ್ಟ್ ಒಂದು ಪೇಜ್, ಇದರಲ್ಲಿ ನೋಡಿ ನಮಗೆ ಐದ್ ಸಾವಿರ ಚಿಲ್ಲರೆ ಸ್ಟಾಕ್ ಇಲ್ಲಿ ತೋರಿಸ್ತಾ ಇದೆ. ಸೊ ಇದರಲ್ಲಿ ನಾವು ಹೆಂಗೆ ಒಂದು ಸ್ಕ್ಯಾನ್ ಮಾಡಬೇಕು ಅದನ್ನ ನಾನು ನಿಮ್ಗೆ ಈಗ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಇಲ್ಲಿ ನಮಗೆ ಪಿ ಅಂತ ಇರುತ್ತೆ, ಇದನ್ನ ರಿಮೂವ್ ಮಾಡ್ಕೊಂಡ್ಬಿಡಿ. ಸೊ ನಮಗೆ ಡಿಫಾಲ್ಟ್ ಆಗಿ ಇದಿಷ್ಟು ಆಪ್ಷನ್ ಆಲ್ರೆಡಿ ಇರುತ್ತೆ. ಸೊ ಇದನ್ನೇನು ನಾವು ಯೂಸ್ ಮಾಡೋದು ಬೇಡ, ರಿಮೂವ್ ಕೂಡ ಮಾಡಕ್ ಆಗಲ್ಲ, ಇದನ್ನ ಡಿಫಾಲ್ಟ್ ಆಗಿರುತ್ತೆ. ಮಾರ್ಕೆಟ್ ಕ್ಯಾಪಿಟಲ್ ಕೂಡ ಆಲ್ರೆಡಿ ಆಡ್ ಆಗಿರುತ್ತೆ. ಸೊ ನಾವ್ ಇಲ್ಲಿ ಏನ್ ಮಾಡಬೇಕು, ಜಸ್ಟ್ ಒಂದು ಇನ್ಪುಟ್ ಕೊಡ್ಬೇಕಷ್ಟೇ. ಸೊ ನಾನು ಆಗ್ಲೇ ಹೇಳಿದಲ್ವಾ ಮಾರ್ಕೆಟ್ ಕ್ಯಾಪಿಟಲ್ ಎಷ್ಟಿರಬೇಕು ನಮ್ಗೆ ಅಂತ, ಫೈವ್ ತೌಸಂಡ್ ಕ್ರೋರ್ಸ್ ಮೇಲೆ ಇರಬೇಕು. ಜಸ್ಟ್ ಇಲ್ಲಿ ಫೈವ್ ತೌಸಂಡ್ ಅಂತ ನೀವು ಟೈಪ್ ಮಾಡಿದ್ರೆ ಸಾಕು. ನೆಕ್ಸ್ಟ್ ನೀವು ಇಲ್ಲಿ ಎಲ್ಲಾದ್ರೂ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಫೈವ್ ತೌಸಂಡ್ ಕ್ರೋರ್ಸ್ ಅಂದ್ರೆ ಐದ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪಿಟಲ್ ಗಿಂತ ಮೇಲೆ ಇರುವಂತಹ ಸ್ಟಾಕ್ ಗಳು ನಮ್ಗೆ ಇಲ್ಲಿ ಕಾಣಿಸುತ್ತೆ. ಸೊ ನೋಡಿ ಇವಾಗ ಎಷ್ಟಾಯ್ತು, ಏಳ್ನೂರ ಎಪ್ಪತ್ತೆಂಟು ರಿಸಲ್ಟ್ ಅಂತ ತೋರಿಸ್ತದೆ. ಅಂದ್ರೆ ಏಳ್ನೂರ ಎಪ್ಪತ್ತೆಂಟು ಸ್ಟಾಕ್ ನಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಅದಾದ್ಮೇಲೆ ನಾವು ನೆಕ್ಸ್ಟ್ ಏನ್ ಸೆಲೆಕ್ಟ್ ಮಾಡಬೇಕು, ಕ್ಲೋಸ್ ಪ್ರೈಸ್. ಅಂದ್ರೆ ನಮಗೆ ಹಂಡ್ರೆಡ್ ರುಪೀಸ್ ಗಿಂತ ಮೇಲೆ ಇರುವಂತ ಸ್ಟಾಕ್ ಗಳನ್ನ ನಾವಿಲ್ಲಿ ಎಂಟ್ರಿ ಮಾಡ್ಬೇಕು, ಇನ್ಪುಟ್ ಕೊಡ್ಬೇಕು ಅದಕ್ಕೆ. ಸೊ ಇಲ್ಲಿ ಕ್ಲೋಸ್ ಪ್ರೈಸ್ ಅಂತ ಏನಿರುತ್ತಲ್ವಾ, ಇಲ್ಲಿ ಬಂದು ನಾವು ಜಸ್ಟ್ ಕ್ಲಿಕ್ ಮಾಡಿದ್ರೆ ಆಯ್ತು. ಕ್ಲಿಕ್ ಮಾಡಿ ಇಲ್ಲಿ ಹಂಡ್ರೆಡ್ ರುಪೀಸ್ ಅಂತ ಟೈಪ್ ಮಾಡಿದ್ರೆ ಆಯ್ತು. ಸೊ ಈಗ ನಮಗೆ ಹಂಡ್ರೆಡ್ ರುಪೀಸ್ ಮೇಲ್ಗಡೆ ಇರುವಂತ ಸ್ಟಾಕ್ ಗಳು ಕಾಣಿಸುತ್ತೆ ನೋಡಿ. ಏಳ್ನೂರ ಮೂವತ್ಮೂರು ಆಯ್ತು, ಆಲ್ಮೋಸ್ಟ್ ಒಂದು ಐವತ್ತು ಸ್ಟಾಕ್ ಹೊರಟೋಯ್ತು ಈಗ ಅಲ್ವಾ. ಸೊ ನೆಕ್ಸ್ಟ್ ಇನ್ನೊಂದು ಫಿಲ್ಟರ್ ಆಡ್ ಮಾಡ್ಬೇಕು ನಾವು. ವಾಲ್ಯೂಮ್ ನಮಗೆ ಐದು ಲಕ್ಷಕ್ಕಿಂತ ಮೇಲೆ ಇರಬೇಕು. ಸೊ ಅದನ್ನ ಆಡ್ ಮಾಡಬೇಕು ಅಂದ್ರೆ ಜಸ್ಟ್ ಇಲ್ಲಿ ಆಡ್ ಫಿಲ್ಟರ್ ಅಂತ ಬಂದ್ರೆ ಆಯ್ತು. ಇಲ್ಲಿ ಸರ್ಚ್ ಬಾಕ್ಸ್ ಬರುತ್ತೆ, ಇಲ್ಲಿ ವಾಲ್ಯೂಮ್ ಅಂತ ಕೊಟ್ರೆ ಸಾಕು. ನೀವು ವಾಲ್ಯೂಮ್ ಅಂತ ಕೊಟ್ಟ ತಕ್ಷಣ ಇಷ್ಟು ಆಪ್ಷನ್ ಬರುತ್ತೆ. ಡೈಲಿ ವಾಲ್ಯೂಮ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಬಂದ್ಬಿಡುತ್ತೆ. ಸೊ ಇಲ್ಲಿ ನೀವೇನ್ ಮಾಡಬೇಕು, ಐದು ಲಕ್ಷ ಅಂತ ಟೈಪ್ ಮಾಡಬೇಕು. ಜಸ್ಟ್ ಕ್ಲಿಕ್ ಮಾಡಿದ್ರೆ ನಿಮಗೆ ಕೆಳಗಡೆ ಹಿಂಗ್ ಬರುತ್ತೆ. ಸ್ಕ್ರೋಲ್ ಮಾಡಿ ಇಲ್ಲಿ ಫೈವ್ ಲ್ಯಾಕ್ ಅಂತ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿ ನೀವು ಜಸ್ಟ್ ಎಲ್ಲಾದ್ರೂ ಕ್ಲಿಕ್ ಮಾಡಿ. ಈಗ ನೋಡಿ ನಿಮಗೆ ಇನ್ನೂರ ತೊಂಬತ್ತಾರು ಸ್ಟಾಕ್ ಕಾಣ್ತಾ ಇದೆ. ಅಂದ್ರೆ ಫೈವ್ ಲ್ಯಾಕ್ ವಾಲ್ಯೂಮ್ ಇರುವಂತಹ ಸ್ಟಾಕ್ಗಳು ಅದ್ರ ಮೇಲೆ ಇರುವಂತಹ ಸ್ಟಾಕ್ಗಳಲ್ಲಿ ಕಾಣ್ತಾ ಇರೋದು. ಈಗ ನೆಕ್ಸ್ಟ್ ಫಿಲ್ಟರ್ ನಾವು ಯಾವ್ದನ್ನ ಆಡ್ ಮಾಡಬೇಕು, ಎಫ್ ಐ ಐ ಮತ್ತೆ D I I three months ತಗೊಂಡ್ರೆ ಸಾಕು ನಾವು. F I I holding changes three months, ಹಾಗೆ D I I holding changes three months. So just ಇದನ್ನ ನಾವು ಆಡ್ ಮಾಡ್ಕೊಂಡ್ರೆ ಆಯ್ತು. ಇಲ್ಲಿ ನಾವು ಬೇರೆ ಏನು ಚೇಂಜಸ್ ಮಾಡೋದು ಬೇಡ, ಅದು ಆಸ್ it is ಹಂಗಿದೆಯೋ ಹಂಗೆ ಬಿಟ್ಬಿಡಿ. ಓಕೆ, ಎಫ್ ಐ ಡಿ ಐಗಳು ಪಾರ್ಟಿಸಿಪೇಟ್ ಮಾಡಿರುವಂತಹ ಸ್ಟಾಕ್ ಗಳಲ್ಲಿ ನಮಗೆ ಕಾಣಿಸ್ತಾ ಇರೋದು ನೋಡಿ. ಈಗ ಇನ್ನೂರ ತೊಂಬತ್ತಾರು ಆಯ್ತು. ನೆಕ್ಸ್ಟ್ ಯಾವ ಫಿಲ್ಟರ್ ಆಡ್ ಮಾಡ್ಬೇಕು ನಾವೀಗ, ಹೈ ಬೀಟಾ ಸ್ಟಾಕ್. ಅಂದ್ರೆ ಜಸ್ಟ್ ಇಲ್ಲಿ ನಾವು ಬೀಟಾ ಅಂತ ಕೊಟ್ರೆ ಸಾಕು. ಸೊ ನಿಮ್ಗೆ ಇಲ್ಲಿ ಕಾಣಿಸುತ್ತೆ. ಇದನ್ನ ನಾವಿಲ್ಲಿ ಆಡ್ ಮಾಡಿದ್ರೆ ಆಯ್ತು. ಇದ್ರ ವ್ಯಾಲ್ಯೂ ನಾವೇನ್ ಮಾಡಬೇಕು, ಮೈನಸ್ ಇರುತ್ತೆ ನಮ್ಗಿದು ಒನ್ ಅಂತ ಕೊಡ್ಬೇಕಷ್ಟೇ. ಓಕೆ, ಒನ್ ಅಂತ ಕೊಟ್ಮೇಲೆ ನೋಡಿ ಇವಾಗ ನಮ್ಗೆ ಎಷ್ಟು ಸ್ಟಾಕ್ ಬರುತ್ತೆ ಅಂತ ಒನ್ ಫಿಫ್ಟಿ ನೈನ್ ಸ್ಟಾಕ್ ಬರುತ್ತೆ. ಈಗ ನಾವು ಕೊನೆ ಫಿಲ್ಟರ್ ಯಾವ್ದು ಆಡ್ ಮಾಡ್ಕೋಬೇಕು, ಪ್ರಮೋಟರ್ ಪ್ಲೆಡ್ಜ್ ಜೀರೋ ಪರ್ಸೆಂಟ್ ಅಂತ. ಸೊ ಜಸ್ಟ್ ಇಲ್ಲಿ ನೀವು ಪ್ಲೆಡ್ಜ್ ಅಂತ ಕೊಟ್ರೆ ಸಾಕು, ನಿಮ್ಗೆ ಇಲ್ಲಿ ಬಂದ್ಬಿಡುತ್ತೆ ಪ್ಲೆಡ್ಜ್ ಪ್ರಮೋಟರ್ ಹೋಲ್ಡಿಂಗ್ಸ್ ಅಂತ. ಇದನ್ನ ನಾವು ಎನೇಬಲ್ ಮಾಡ್ಕೋಬೇಕು. ಎನೇಬಲ್ ಮಾಡಿದ್ಮೇಲೆ ಇಲ್ಲಿ ಬರುತ್ತೆ. ಸೊ ಇಲ್ಲಿ ನಮಗೆ ಜೀರೋ ಟು ಸೆವೆಂಟಿ ಫೈವ್ ಅಂತ ಇರುತ್ತೆ. ಇಲ್ಲಿ ಸೆವೆಂಟಿ ಫೈವ್ ಇರೋದನ್ನ ನಾವು ಒನ್ ಅಂತ ಮಾಡ್ಕೊಳ್ಳುವ. ಸೊ ಯಾಕೆ ಅಂದ್ರೆ ನಮ್ಗೆ ಇಲ್ಲಿ ಜೀರೋ ಇಂದ ಒನ್, ಸೊ ಒನ್ ಇದ್ರು ನಮ್ಗೇನ್ ಬೇಡ, ಬಟ್ ಆದ್ರೆ ಇಲ್ಲಿ ವ್ಯಾಲ್ಯೂ ನಾವು ಇಷ್ಟು ಕೊಟ್ಟಿರ್ಬೇಕು. ಸೆವೆಂಟಿ ಫೈವ್ ಅಂದ್ರೆ ಏನ್ ತೋರಿಸುತ್ತೆ, ಇದು zero to seventy five percent pledge ಮಾಡಿರೋ ತೋರಿಸುತ್ತೆ. ನಮಗೇನಿರಬೇಕು, ಜೀರೋ ಇರಬೇಕು. ಜಸ್ಟ್ ಒನ್ ಅಂತ ಕೊಟ್ಕೊಳ್ಳಿ. ಸೊ ಇದಿಷ್ಟು ನಮಗೆ ನಾವೇನೊಂದು ಪಾಯಿಂಟ್ ಗಳನ್ನ ಆಡ್ ಮಾಡಿದೀವೋ ಅದನ್ನೆಲ್ಲ ಸ್ಕ್ಯಾನ್ ಮಾಡಿ ನಮ್ಗೆ ಇಲ್ಲಿ ತೋರಿಸ್ತಾ ಇರೋ ಸ್ಟಾಕ್. ಸೊ ನಮ್ಮ ಪ್ರಕಾರ ಈ ತರ ಒಂದು ಸ್ಟಾಕ್ ಗಳಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ನಮಗೊಂದು ಸೇಫ್ ಆಗಿರುತ್ತೆ ಸ್ವಿಂಗ್ ಟ್ರೇಡಿಂಗ್ ಮಾಡಿದ್ರೆ ಅಂತ ನಿಮ್ಗೆ ನಾನು ಹೇಳ್ತಾ ಇರೋದು. ನೋಡಿ ಈಗ ಒನ್ ಫೋರ್ಟಿ ಟೂ ಸ್ಟಾಕ್ ತೋರಿಸ್ತಿದೆ ನಮಗೆ. ಆಗ್ಲೇ ನಮಗೆ ಫೈವ್ ತೌಸಂಡ್ ಚೇಂಜ್ ತೋರಿಸ್ತಾ ಇತ್ತು. ನಾವು ರ್ಯಾಂಡಮ್ ಆಗಿ ಪಿಕ್ ಮಾಡೋದು ಕಷ್ಟ ಆಗ್ತಾ ಇತ್ತು. ಈಗ ನಮಗೆ ನಾವೇನೊಂದು ವ್ಯಾಲ್ಯೂ ಆಡ್ ಮಾಡಿದೀವಲ್ವಾ ಫಿಲ್ಟರ್ಗಳು, ಕರೆಕ್ಟ್ ಆಗಿ ಅದನ್ನ ಸ್ಕ್ಯಾನ್ ಮಾಡಿ ತೋರಿಸ್ತಾ ಇದೆ. ಈ ತರ ತೋರಿಸಿದ ತಕ್ಷಣ ನಾವು ಸಿಂಪಲ್ ಆಗಿ ನಾವು ಎಂಟ್ರಿ ತಗೊಳ್ಳೋದ ಅಲ್ಲ. ಸೊ ಈಗಲೂ ಕೂಡ ಈ ಸ್ಕ್ಯಾನ್ ಮಾಡಾದ್ಮೇಲೆ ನಾವು ಈ ಸ್ಟಾಕ್ ಏನಾಗ್ತಾ ಇದೆ, ಯಾವ ತರ ಪರ್ಫಾರ್ಮ್ ಮಾಡ್ತಿದೆ ಅನ್ನೋದನ್ನ ನಾವು ಈಗ ಚೆಕ್ ಮಾಡಬೇಕು. ಅದನ್ನೇ ನಾವು ಫಂಡಮೆಂಟಲ್ ಅನಾಲಿಸಿಸ್ ಅಂತ ಹೇಳ್ತೀವಿ. ನೋಡಿ ಎಷ್ಟೊಂದು ನಾವು ಚೆಕ್ ಮಾಡಬೇಕು ಅಂತ ಸುಮ್ ಸುಮ್ನೆ ನಾವು ತಗೊಂಡ್ರೆ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ತರ ಎಲ್ಲ ಚೆಕ್ ಮಾಡ್ಕೊಂಡು ನಾವು ಎಂಟ್ರಿ ತಗೊಂಡ್ರೆ ನಾವು ಸಕ್ಸಸ್ ರೇಷಿಯೋ ನಮ್ದು ಜಾಸ್ತಿ ಇರುತ್ತೆ. ಸೊ ಇದನ್ನೆಲ್ಲ ನಾವು ತಿಳ್ಕೊಳ್ಳೇಬೇಕು. ಇದನ್ನ ತಿಳ್ಕೊಂಡಿಲ್ಲ ಅಂದ್ರೆ ನಾವು ಸ್ವಿಂಗ್ ಟ್ರೇಡರ್ ಆಗಕ್ಕಾಗಲ್ಲ, ಇವನ್ ನೀವು ನಾರ್ಮಲ್ ಒಂದು ಇನ್ವೆಸ್ಟರ್ ಕೂಡ ಆಗಕ್ಕಾಗಲ್ಲ. ಸುಮ್ನೆ ಬ್ಲೈಂಡ್ ಆಗಿ ಇನ್ವೆಸ್ಟ್ ಮಾಡ್ತಾ ಹೋದ್ರೆ ನಮ್ಮ ಪೋರ್ಟ್ಫೋಲಿಯೋ ನೆಗೆಟಿವ್ ಕಡೆ ಹೋಗುವಂತ ಚಾನ್ಸಸ್ ಇರುತ್ತೆ. ಇವನ್ ಸ್ವಿಂಗ್ ಟ್ರೇಡರ್ ಆಗಬೇಕು ಅಂದ್ರೆ ಇದನ್ನೆಲ್ಲ ನೀವು ತಿಳ್ಕೊಳ್ಳೇಬೇಕು. ಓಕೆ, ಸೊ ಇದಿಷ್ಟು ನಿಮ್ಗೀಗ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸ್ಕ್ರೀನರ್ ಅಲ್ಲಿ ನಾವು ಯಾವ ತರ ಒಂದು ಸ್ಟಾಕ್ ನ ಸೆಲೆಕ್ಟ್ ಮಾಡ್ಕೋಬೇಕು, ಹಾಗೆ ಯಾವ್ಯಾವ ಪಾಯಿಂಟ್ಗಳು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅವೆಲ್ಲ ನಾನು ನಿಮಗೆ ಥಿಯರಿ ಮತ್ತೆ ಪ್ರಾಕ್ಟಿಕಲಿ ಎಕ್ಸ್ಪ್ಲೇನ್ ಮಾಡಿದೀನಿ. ಈಗ ನಾನು ನೆಕ್ಸ್ಟ್ ಪಾರ್ಟ್ಗೆ ಕಂಟಿನ್ಯೂ ಮಾಡ್ತೀನಿ. ರೀಸನ್ ಏನಂದ್ರೆ ಆಲ್ಮೋಸ್ಟ್ ಒಂದು twenty five minutes plus video ಆಗಿದೆ. ಸೊ ಇದರಲ್ಲೇ ನಾನು ನಿಮಗೆ ಕಂಟಿನ್ಯೂ ಮಾಡಿದ್ರೆ ನಿಮಗೂ ಕೂಡ ಬೋರ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಪಾರ್ಟ್ ಅಲ್ಲಿ ನಿಮ್ಗೆ ಏನೇನು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಚಿಕ್ಕದಾಗಿ ನಿಮ್ಗೆ ಹೇಳ್ಬಿಡ್ತೀನಿ ನೋಡಿ. ಈಗ ನಾವು ಸ್ಟಾಕ್ ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಫಂಡಮೆಂಟಲಿ ಏನೇನ್ ನೋಡಬೇಕು ಅಂತ ನಿಮಗೆ ಲೈವ್ ಆಗಿ ನಾನು ನಿಮ್ಗೆ ತೋರಿಸ್ತೀನಿ, ಪ್ರತಿಯೊಂದು ನಿಮಗೆ ಏನೇನ್ ಆಗಿದೆ ಅಂತ. ಓಕೆ, ಸ್ಟಾಕ್ ಅಲ್ಲಿ ಸ್ಕ್ರೀನರ್ ಅಲ್ಲಿ ತೋರಿಸ್ತೀನಿ. ಅದಾದ್ಮೇಲೆ ನಿಮ್ಗೆ ನಾನು ಏನ್ ಮಾಡ್ತೀನಿ, ನಮ್ಮ ಒಂದು ಎಸ್ ಆರ್ ಲೆವೆಲ್ ಅಲ್ಲಿ ಏನೇನ್ ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಸ್ವಿಂಗ್ ಟ್ರೇಡಿಂಗ್ ಏನೇನ್ ನಾವು ತಿಳ್ಕೋಬೇಕು ಅದೆಲ್ಲ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದೊಂದು ನಿಮಗೆ ಕಂಪ್ಲೀಟ್ ಕೋರ್ಸ್ ಆಗಿರುತ್ತೆ. ಎಸ್ ಆರ್ ಲೆವೆಲ್ ಅಲ್ಲಿ ಏನೇನ್ ಪಾಯಿಂಟ್ ಇದೆ, ಯಾವ ತರ ನಾವು ಎಲ್ಲೆಲ್ಲಿ ಅವಾಯ್ಡ್ ಮಾಡಬೇಕು ಸ್ವಿಂಗ್ ಟ್ರೇಡಿಂಗ್ ಅಲ್ಲಿ ಅಂತ ಹೇಳ್ತೀನಿ. ಹಾಗೆ ಈ ಲೆವೆಲ್ಸ್ ಗಳು ಯಾವ್ಯಾವ್ದು ಅಂತ ಎಕ್ಸ್ಪ್ಲೈನ್ ಮಾಡಿದೀನಿ. ಅದಾದ್ಮೇಲೆ S R level tool rule ಏನು, ಹಾಗೆ ನಾವು ಯಾವ ತರ ಒಂದು ಟ್ರೇಡ್ ತಗೋಬೇಕು ಅದೆಲ್ಲ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ವಿತ್ ನಮ್ಮ ವೇವ್ ಅನಾಲಿಸಿಸ್. ಓಕೆ, ಯಾವ ವೇವ್ ಅಲ್ಲಿ ಎಂಟ್ರಿ ಆಗಬೇಕು, ಎಸ್ ಆರ್ ಲೆವೆಲ್ ಎಲ್ಲಿ ತಗೋಬೇಕು ಅವೆಲ್ಲ ನಿಮ್ಗೆ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. I think ನಿಮ್ಗೆ ಇದು ಬೇರೆ ಎಲ್ಲೂ ಕೂಡ ನಿಮ್ಗೆ ಸಿಗಲ್ಲ. ದಯವಿಟ್ಟು ವೇಟ್ ಮಾಡಿ, ನಾಳೆ ಬರುತ್ತೆ ನಿಮ್ಗೆ ವಿಡಿಯೋ. ಓಕೆ, ಸೊ ತುಂಬಾ ದಿನ ಕಾಯಿಸಲ್ಲ, ನಾಳೆ ನಿಮ್ಗೆ ಸೇಮ್ ಟೈಮ್ಗೆ ವಿಡಿಯೋ ಅಪ್ಡೇಟ್ ಆಗುತ್ತೆ. ಸೊ ಇದೆಲ್ಲ ನೀವು ತಿಳ್ಕೊಂಡಾದ್ಮೇಲೆ ಪಾರ್ಟ್ ಟು ವಿಡಿಯೋದಲ್ಲಿ ನಿಮ್ಗೆ ಕೊನೆಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ತರ ನಾನು ನಿಮ್ಗೆ ಒಂದು ಸಪೋರ್ಟ್ ಕೊಡ್ತೀನಿ ಅಂತ. ಓಕೆ, ಸೊ ಇದಿಷ್ಟು ವಿಡಿಯೋ ಮಾಡಿ ನಾನು ನಿಮ್ಗೆ ಸುಮ್ಮನೆ ಬಿಡಲ್ಲ, ಕಂಪ್ಲೀಟ್ ಆಗಿ ನಿಮ್ ಜೊತೆ ಇರ್ತೀನಿ, ಅದು ಯಾವ ತರ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇದಿಷ್ಟು ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಅವರು ಕೂಡ ಒಂದು ಸ್ವಿಂಗ್ ಟ್ರೇಡಿಂಗ್ ನ ಅರ್ಥ ಮಾಡ್ಕೋಬಹುದು. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you very much guys.